AKASHVANI ಮಡಿಕೇರಿ. ವಿಶ್ವ ಬಾಯಿ ಆರೋಗ್ಯ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಸಿದ್ದಾಪುರದಲ್ಲಿ ಹಿರಿಯ ದಂತವೈದ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಡಾಕ್ಟರ್ ರೇವಣ್ಣ ಜಿಎಂ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವು ಮಾರ್ಚ್ ಇಪ್ಪತ್ತರಂದು ವಿಶ್ವ ಬಾಯಿ ಆರೋಗ್ಯ ದಿನ ಅಂತ ಆಚರಿಸ್ತೀವಿ. ಈ ವಿಶ್ವ ಬಾಯಿ ಆರೋಗ್ಯ ದಿನದ ಮಹತ್ವ, ಇದನ್ನು ಮುಖ್ಯವಾಗಿ ಯಾಕಾಗಿ ಆಚರಿಸಲಾಗತ್ತೆ, ಜೊತೆಗೆ ನಾವು ಬಾಯಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದರ ಮಹತ್ವ ಏನು, ಹಲ್ಲಿನ ಆರೋಗ್ಯವನ್ನು ನಾವು ಹೇಗೆ ಕಾಪಾಡ್ಕೋಬೇಕಾಗತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಸಿದ್ದಾಪುರದಲ್ಲಿ ಹಿರಿಯ ದಂತವೈದ್ಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಡಾಕ್ಟರ್ ಜಿ ಎಂ ರೇವಣ್ಣ ಅವರು. ನಮಸ್ಕಾರ ಡಾಕ್ಟರ್ ರೇವಣ್ಣ ಅವರೇ.
ನಮಸ್ತೆ ಸರ್.
ಈಗ ಮೊದಲಿಗೆ ಮಾರ್ಚ್ ಇಪ್ಪತ್ತನ್ನು ನಾವು ವಿಶ್ವ ಬಾಯಿ ಆರೋಗ್ಯ ದಿನ ಅಂತ ಆಚರಿಸ್ತೀವಿ. ಏನು ಇದರ ಆಚರಣೆಯ ಉದ್ದೇಶ ಮತ್ತು ಹಿನ್ನೆಲೆ?
ಬಾಯಿಯ ಆರೋಗ್ಯವು ದೇಹದ ಆರೋಗ್ಯದ ಕನ್ನಡಿಯಂತೆ, ಅಂದರೆ mouth is a mirror of general health ಅಂತ ಹೇಳ್ತೀವಿ. ನಮ್ಮ ಬಾಯಿ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳಲು ಮತ್ತು ಯಾವುದೇ ನಿರ್ಲಕ್ಷ್ಯತೆ ತೋರದಂಗೆ ನೋಡಿಕೊಳ್ಳಲು ಮಾರ್ಚ್ ಇಪ್ಪತ್ತರಂದು ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆಯನ್ನು ಜಾಗತಿಕವಾಗಿ ಆಚರಿಸಲಾಗುತ್ತಿದೆ. ಇದು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಅಥವಾ ಆ ದಿನದಂದು ಅಂತಹ ಆರೋಗ್ಯದ ಬಗ್ಗೆ ತಿಳುವಳಿಕೆ ನೀಡಲು ಆಚರಿಸುವ ದಿನ ಇದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎರಡು ಸಾವಿರದ ಇಪ್ಪತ್ತೈದರ ಘೋಷಣಾ ವಾಕ್ಯ ಅಂತ ಹೇಳ್ತೀವಿ ನಾವು, ಅದು a happy mouth is a happy mind.
ಹ್ಞೂ
So ನಿಮ್ಮ ಬಾಯಿ ಆರೋಗ್ಯ ಚೆನ್ನಾಗಿದ್ದರೆ ನಿಮ್ಮ ಮಾನಸಿಕ ಆರೋಗ್ಯವೂ ಚೆನ್ನಾಗಿರ್ತದೆ ಅನ್ನುವಂಥ ಸಂದೇಶದಿಂದ ನಾವು ಈ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಬಾಯಿ ಆರೋಗ್ಯ ದಿನಾಚರಣೆ ಆಚರಿಸ್ತಾ ಇದ್ದೀವಿ.
ಬಾಯಿ ಆರೋ ಹ್ಞೂ ಅಂದರೆ ಬಾಯಿ ಆರೋಗ್ಯ ಮತ್ತು ನಮ್ಮ ಮಾನಸಿಕ ಆರೋಗ್ಯ ಎರಡಕ್ಕೂ ಕೂಡ ಒಂದು ಸಂಬಂಧ ಇದೆ ಅಂತ.
ಮಾನಸಿಕ ಆರೋಗ್ಯ ಸಂಬಂಧ ಇದೆ, ಹೌದು.
ಹಾಂ, ಈಗ ಮುಖ್ಯವಾಗಿ ಬಾಯಿ ಆರೋಗ್ಯ ಅಂತ ತಾವು ಹೇಳಿದ್ರಿ. ಈ ರೀತಿ ಅಂದ್ರೇನು, ಇದು ಯಾವ್ಯಾವ ವಿಷಯಗಳನ್ನು ಒಳಗೊಂಡಿರುತ್ತೆ?
ಒಬ್ಬ ಮನುಷ್ಯನ ಬಾಯಿ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳಬೇಕು ಅಂತಂದರೆ ಆ ಬಾಯಿಯಲ್ಲಿ ಯಾವುದೇ ರೀತಿಯ ಸೋಂಕುಗಳು ಅಥವಾ ರೋಗಗಳು ಅಥವಾ ಯಾವುದೇ ರೀತಿಯ ನ್ಯೂನ್ಯತೆಗಳು, ಹುಳುಕು ಹಲ್ಲುಗಳು, ಒಸಡಿನ ತೊಂದರೆಗಳು ಅಥವಾ ಬಾಯಿ ಕ್ಯಾನ್ಸರ್, ಯಾವುದೇ ರೀತಿಯ ರೋಗಗಳು ಇಲ್ಲದೇ ಆ ಮನುಷ್ಯನ ಹಗಿಯುವುದಾಗಿ, ಜಿಗಿಯುವುದಾಗಿ ಅಥವಾ ಸ್ಮೈಲ್ ಮಾಡೋಕ್ಕೆ ಅಥವಾ ಮಾತನಾಡುವುದರಲ್ಲಿ ಅಥವಾ ನುಂಗುವುದರಲ್ಲಿ ಯಾವುದೇ ರೀತಿ ತೊಂದರೆ ಕೊಡಲಿಲ್ಲ ಅಥವಾ ತೊಂದರೆ ಆಗ್ತಾ ಇಲ್ಲ ಅಂತಂದರೆ ಅವನ ಬಾಯಿ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ತೀವಿ ನಾವು.
ಇನ್ನು ನಮ್ಮ ಆರೋಗ್ಯದಲ್ಲಿ ಹಲ್ಲುಗಳ ಪಾತ್ರ ಏನು ಅಂತೀರಿ?
ಉತ್ತಮವಾಗಿ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಹಲ್ಲುಗಳು ಬಹಳ ಮುಖ್ಯವಾಗಿರ್ತವೆ. ಒಬ್ಬ ಮನುಷ್ಯ ತಿನ್ನಬೇಕು, ತಿಂದಾಗಲೇ ಅದು ಜೀರ್ಣ ಆಗಿ ಅದರಲ್ಲಿರುವಂಥ ಪೌಷ್ಟಿಕಾಂಶಗಳು ನಮ್ಮ ದೇಹದಲ್ಲಿ ಸೇರುತ್ತೆ. ಯಾವಾಗ ಹಲ್ಲುಗಳು ಇಲ್ಲ, ಅಗಿಯೋಕ್ಕೆ ಆಗೋದಿಲ್ಲ. ಅದನ್ನು ನುಂಗಿದಾಗ ಅದರಲ್ಲಿರುವಂಥ ಪೋಷಕಾಂಶಗಳು ಚೆನ್ನಾಗಿ ಡೈಜೆಸ್ಟ್ ಆಗೋದಿಲ್ಲ ಮತ್ತು ಅದು ಅಬ್ಸಾರ್ಬ್ ಆಗೋದಿಲ್ಲ ನಮ್ಮ ದೇಹಕ್ಕೆ. ಹಾಗಾಗಿ ಓವರ್ ಆಲ್ ಬಾಡಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ದೇಹದ ದೃಢವಾಗಿ ಬೆಳೆಯಲ್ಲ. ಹಾಗೆ ಹಲ್ಲುಗಳು ತುಂಬ ಮುಖ್ಯವಾಗಿರ್ತವೆ. ಮತ್ತು ಯಾವುದೇ ಒಂದು ಮುಖದ ಚೆಹರೆ, ಮುಖದ ಲಕ್ಷಣಗಳು ನಾವು ನೋಡಿದ ತಕ್ಷಣ ಕಾಣುತ್ತೆ, ಸ್ಮೈಲ್ ಅಂತ ಹೇಳ್ತೀವಿ. ಒಬ್ಬರ ಮುಖ ನೋಡಿದ ತಕ್ಷಣ ನಮಗೆ ಸ್ಮೈಲ್ ಕಂಡು ಬಂದಾಗ ಓಕೆ ಅವ್ರ ಹತ್ರ ಹಲ್ಲುಗಳಿದೆ ಅಂತ ಗೊತ್ತಾಗ. ಯಾವಾಗ ಹಲ್ಲುಗಳಿಲ್ಲ ಅಂದಾಗ ಡೆಫಿನೆಟ್ಲಿ ಸ್ಮೈಲ್ ಮಾಡೋಕ್ಕೂ ಕೂಡ ಸಂಕೋಚ ಪಟ್ಕೊಳ್ತಾರೆ.
ಹಾಂ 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 ಹಾಂ.
ಓಕೆ, ಸೊ ಅದಕ್ಕೋಸ್ಕರ ಹಲ್ಲುಗಳು ಬಹಳ ಮುಖ್ಯ ಒಬ್ಬ ಮನುಷ್ಯನಲ್ಲಿ, ಅದನ್ನು ನಿರ್ಲಕ್ಷಿಸಬಾರ್ದು.
ಹ್ಞೂ. ಇನ್ನು ಸಾಧಾರಣವಾಗಿ ನಾವು ಕೇಳಿದ್ದೀವಿ, ಮನುಷ್ಯರಲ್ಲಿ ಮೂವತ್ತೆರಡು ಹಲ್ಲುಗಳು ಇರ್ತವೆ ಅಂತ.
ಎಸ್,
ಈ ಹಲ್ಲುಗಳ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ ನಮ್ಮ ಕೇಳುಗರಿಗೆ?
ಮನುಷ್ಯನಲ್ಲಿ ಎರಡು ಸೆಟ್ ಆಫ್ ಹಲ್ಲುಗಳು ಬರ್ತದೆ. ಒಂದು ಮಗು ಹಲ್ಲುಗಳು ಅಂತ ಹೇಳ್ತೀವಿ, ಮಕ್ಕಳಲ್ಲ ಹಲ್ಲುಗಳು ಅಥವಾ ಬೇಬಿ ಟೀತ್ ಅಥವಾ ಮಿಲ್ಕ್ ಟೀತ್ ಅಂತ ಹೇಳ್ತೀವಿ, ಹಾಲು ಹಲ್ಲುಗಳು ಅಂತ ಹೇಳ್ತೀವಿ, ಮಿಲ್ಕ್ ಟೀತ್ ಅಂತ ಹೇಳ್ತೀವಿ.
ಹಾಲು ಹಲ್ಲುಗಳು.
ಅದೇ ರೀತಿ ವಯಸ್ಕರಲ್ಲಿ ಪರ್ಮನೆಂಟ್ ಟೀತ್ ಅಥವಾ ವಯಸ್ಕರ ಹಲ್ಲುಗಳು ಅಂತ ಬರ್ತವೆ. ಸಾಮಾನ್ಯವಾಗಿ ಮಕ್ಕಳ ಹಲ್ಲುಗಳು ಅಥವಾ ಹಾಲು ಹಲ್ಲುಗಳು ಇಪ್ಪತ್ತು ಇರ್ತವೆ. ಅದರಲ್ಲಿ ಒಂದು ನಾವು ನಮ್ಮ ಇದ್ರ ಪ್ರಕಾರ ಇನ್ಸೈಸರ್ಸ್, ಕೆನೈನ್ಸ್ ಆ್ಯಂಡ್ ಮೋಲಾರ್ಸ್ ಅಷ್ಟೇ ಇರ್ತವೆ.
ಹಾಂ.
ಇನ್ಸೈಸ್ ಅಂದರೆ ಬಾಚಿ ಹಲ್ಲುಗಳು, ಕೋರೆ ಹಲ್ಲುಗಳು ಮತ್ತು ದವಡೆ ಹಲ್ಲುಗಳು ಅಷ್ಟೇ ಇರ್ತವೆ ಮಕ್ಕಳಲ್ಲಿ.
ಹ್ಞೂ
ಹಾಗೆ ವಯಸ್ಕರಿಗೆ ಬಂದರೆ ಇನ್ಸೈಸರ್ಸ್ ಅಥವಾ ಬಾಚಿ ಹಲ್ಲುಗಳು, ಕೋರೆ ಹಲ್ಲುಗಳು, ದವಡೆ ಹಲ್ಲುಗಳಲ್ಲಿ ಎರಡು ಥರ ಇರ್ತದೆ. ಒಂದು ಕಿರು ದವಡೆ ಹಲ್ಲು ಅಥವಾ ದೊಡ್ಡ ಹಲ್ಲುಗಳು, ಪ್ರಿಮೋಲಾರ್ಸ್ ಆ್ಯಂಡ್ ಮೋಲಾರ್ಸ್ ಅಂತ ಹೇಳ್ತೀವಿ. ಸೊ ಟೋಟಲಿ ವಯಸ್ಕರಲ್ಲಿ ಇಪ್ಪತ್ತೆಂಟರಿಂದ ಮೂವತ್ತೆರಡು ಹಲ್ಲುಗಳಿರ್ತವೆ, ಮಕ್ಕಳಲ್ಲಿ ಇಪ್ಪತ್ತು ಹಲ್ಲುಗಳು ಮಾತ್ರ ಇರ್ತವೆ.
ಹ್ಞೂ. ಇನ್ನು ಮುಖ್ಯವಾಗಿ ಈ ಹಲ್ಲುಗಳ ಆರೋಗ್ಯ ಕೆಡೋದಕ್ಕೆ ಏನು ಕಾರಣ ಅಂತೀರಿ?
ಹಲ್ಲುಗಳ ಆರೋಗ್ಯ ಕೆಡಕ್ಕೆ ಮುಖ್ಯವಾಗಿ ಈಗಿನ ಬದಲಾದ ಆಹಾರ ಪದ್ಧತಿ.
ಹ್ಞೂ.
ನಮ್ಮ ಈಗಿನ ಜನ್ರೇಷನಲ್ಲಿ ಆದಷ್ಟು ಸ್ಟಿಕ್ಕಿ ಫುಡ್ಸ್ಗಳನ್ನ ಅಥವಾ ರೀಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ಫುಡ್ಗಳನ್ನ ಬಳಸೋದ್ರಿಂದ ಹುಳುಕು ಹಲ್ಲುಗಳಾಗ್ತವೆ ಅಥವಾ ದಂತಕ್ಷಯ ಅಂತ ನಾವು ಹೇಳ್ತೀವಿ. ಅದನ್ನು
ಹುಳುಕಲ್ಲುಗಳು ಬಹಳ ಮುಖ್ಯವಾದ ಒಂದು ಸಮಸ್ಯೆ ಅಂತ ಹೇಳ್ಬೋದು.
ಸಮಸ್ಯೆ ಆಗಿದೆ ಸರಿ.
ಹಾಂ, ಅಂದರೆ ನಾವು ತಿಂದಂಥ ಆಹಾರ ಹಲ್ಲುಗಳಲ್ಲಿ ಸಿಗಾಕೊಳ್ಳೋದ್ರಿಂದ ಅದು ಒಂದು.
ಹೌದೌದು, ನಾವು ಈಗ ಬಳಸ್ತಿರುವಂಥ ಆಹಾರ ರೀಫೈನ್ಡ್ ಆಗಿರುವಂಥದ್ದು, ಸ್ಟಿಕ್ಕಿ ಆಗಿರುವಂಥದ್ದು ಮತ್ತು ಸ್ವೀಟ್ಸ್ನ ಜಾಸ್ತಿ ತಿನ್ನೋದ್ರಿಂದ, ಸಕ್ಕರೆ ಅಂಶ ಜಾಸ್ತಿ ಇರೋದ್ರಿಂದ ನಿಮಗೆ ಗೊತ್ತಿದೆ ಹಲ್ಲಿನ ಮೇಲ್ಮೈ ಒಂದು ಬೇರೆ ಫ್ಲ್ಯಾಟ್ ಆಗಿಲ್ಲ, ಸಮವಾಗಿಲ್ಲ, ಅದು ಉಬ್ಬು ತಗ್ಗುಗಳಿಂದ ಕೂಡಿದ್ದು. ಆ ತಗ್ಗಿನ ಜಾಗದಲ್ಲಿ ಯಾವಾಗ ಊಟದ ಅಂಶಗಳು ಅಲ್ಲಿ ಹೋಗಿ ಸಿ ಸಿಹಾಕೊಳ್ತದೆ ಅಥವಾ ಜಾಸ್ತಿ ಹೊತ್ತು ಅಲ್ಲಿ ಕೂತ್ಕೊಂಡಾಗ ಬಾಯಲ್ಲಿರುವಂತಹ ಸೂಕ್ಷ್ಮಾಣುಜೀವಿಗಳು ಅದನ್ನು ಬಳಸಿ ಒಂದು ಆಮ್ಲಜನಕವನ್ನು ರಿಲೀಸ್ ಮಾಡ್ತವೆ, ಆ್ಯಸಿಡ್ ಅಂತ ರಿಲೀಸ್ ಮಾಡ್ತವೆ.
ಹ್ಞೂ ಹ್ಞೂ
ಅದರಿಂದ ಹಲ್ಲು ಹುಳುಕಾಗಕ್ಕೆ ಶುರುವಾಗುತ್ತೆ.
ಹ್ಞೂ.
ಕಾಲಕ್ರಮೇಣ ಹಾಗೆ ನಾವು ನೆಗ್ಲೆಕ್ಟ್ ಮಾಡ್ತಾ ಕ್ಲೀನ್ ಮಾಡಿ ಇಟ್ಕೊಳ್ಳಿಲ್ಲ, ಬಾಯಿ ತೊಳೆದು ಇಟ್ಕೊಳ್ಳಿಲ್ಲ ಅಂದರೆ ಆ ಹುಳುಕು ಹಲ್ಲು ಅಥವಾ ಆ ಆ್ಯಸಿಡ್ ರಿಲೀಸ್ ಮಾಡಿದಂಥ ಸೂಕ್ಷ್ಮಾಣುಜೀವಿಗಳು ಆ್ಯಸಿಡ್ ರಿಲೀಸ್ ಮಾಡೋದ್ರಿಂದ ಹುಳುಕು ಹಲ್ಲು ದೊಡ್ಡದಾಗುತ್ತಾ ಹೋಗಿ ಹೋಗಿ ಕೊನೆಗೊಂದಿನ ನೋವು ಬರೋಕ್ಕೆ ಶುರುವಾಗುತ್ತೆ.
ಸಾಮಾನ್ಯವಾಗಿ ಕಂಡುಬರುವಂಥ ಹಲ್ಲುಗಳ ಸಮಸ್ಯೆಗಳು ಯಾವ್ಯಾವು ಅಂತೀರಿ?
ಸಾಮಾನ್ಯವಾಗಿ ಕಂಡುಬರುವಂಥ ಬಾಯಿ ಸಮಸ್ಯೆಗಳು, ಬಾಯಿ ಆರೋಗ್ಯದ, ಹೌದು, ಓಕೆ, ಇದನ್ನು ನಾವು ಬಾಯಿ ರೋಗಗಳಂತ ಹೇಳ್ತೀವಿ.
ಬಾಯಿ ರೋಗಗಳು ಅನ್ಬೋದು. ಹ್ಞೂ.
ಯಾಕಂದರೆ ಬಾಯಿಲಿ ಸುಮಾರು ಕಾಂಪೊನೆಂಟ್ಸ್ ಇರ್ತವೆ, ತುಟಿಗಳು, ಹಂಗಳು, ನಾಲಿಗೆ ಮತ್ತು ಒಸಡು, ಸೊ ಮತ್ತು ಕಿರುನಾಲಿಗೆ ಹಿಂದ್ಗಡೆ ನಾಲಿಗೆ ಹಿಂಭಾಗದ ಅಥವಾ ಫ್ಯಾರಿಂಗ್ಸ್ ಅಂತೇನೆ ಹೇಳ್ತೀವಿ ನಾವು.
ಒಸಡು. ಹ್ಞೂ ಹ್ಮ್ ಅಂದರೆ ಇದರಲ್ಲಿ ಹೆಚ್ಚು ತೊಂದರೆ ಆಗೋದು ಹಲ್ಲುಗಳು ಮತ್ತು ವಸಡು.
ಓಕೆ, ಇದರಲ್ಲಿ ಹೆಚ್ಚು ತೊಂದರೆ ಆಗುವಂಥದ್ದು ಹಲ್ಲುಗಳೇ. ಯಾಕಂದರೆ ಮೆಜಾರಿಟಿ ಜಾಸ್ತಿ ಹಲ್ಲುಗಳು ಕಂಡು ಬರ್ತವೆ. ಅದನ್ನು ಹಿಡ್ಕೊಂಡಿರುವಂಥದ್ದು ಒಸಡು, ಜಿಂಜೈವಾ ಅಂತ ಹೇಳ್ತೀವಿ ನಾವು. ಸೊ ಮೋಸ್ಟ್ ಕಾಮನ್ಲಿ ಹುಳುಕು ಹಲ್ಲುಗಳು ಸಾಮಾನ್ಯವಾಗಿ ಕಂಡು ಬರ್ತವೆ. ಅದು ದೊಡ್ಡವರಲ್ಲೂ ಕಂಡು ಬರ್ತದೆ ಮತ್ತು ಮಕ್ಕಳಲ್ಲೂ ಕೂಡ ಕಂಡು ಬರ್ತದೆ. ಅದು ಮೇನ್ಲಿ ಮಕ್ಕಳಲ್ಲಿ ಬಾಟ್ಲ್ ಹಾಲು ಕುಡಿಸೋದ್ರಿಂದ ಜಾಸ್ತಿ ನರ್ಸಿಂಗ್ ಬಾಟಲ್ ಕೇರೀಸ್ ಅಂತ ಹೇಳ್ತೀವಿ ನಾವು, ಅಥವಾ ಅರ್ಲಿ ಚೈಲ್ಡ್ಹುಡ್ ಕೇರೀಸ್ ಅಂತ ಹೇಳ್ತೀವಿ. ಅದ್ರ ನೆಕ್ಸ್ಟು ಒಸಡಿನ ತೊಂದರೆಗಳು, ಅದನ್ನು ನಾವು ಜಿಂಜೈವೈಟಿಸ್ ಅಂತ ಹೇಳ್ತೀವಿ. ಅದು ಹಾಗೆ ಕಾಲಕ್ರಮೇಣವಾಗಿ ದೊಡ್ಡದಾಗ್ತಾ ಹೋಗ್ತಿದ್ದಂಗೆ ಪೆರಿಯೋಡಾಂಟೈಟಿಸ್ ಆಗುತ್ತೆ. ಅಂದರೆ ತುಂಬ ಒಸಡೆಲ್ಲ ಸೌದಾಗ ಮೂಳೆಗೂ ಆ ಇನ್ಫೆಕ್ಷನ್ ಹೋದರೆ ಅದನ್ನು ನಾವು ಪೆರಿಯೋಡಾಂಟೈಟಿಸ್ ಅಂತ ಹೇಳ್ತೀವಿ. ಅದನ್ನು ಬಿಟ್ಟರೆ ನೆಕ್ಸ್ಟು ನ್ಯೂನ್ಯತೆಗಳು, ಬೆಳವಣಿಗೆ ಟೈಮಲ್ಲೇ ಸ್ವಲ್ಪ ಆರ್ಗನ್ಗಳು ಸರಿಯಾಗಿ ಬೆಳೆದಿಲ್ಲ ಅಂದರೆ ಲೈಕ್ ಸೀಳು ತುಟಿ ಅಥವಾ ಸೀಳು ಹಂಗುಳುಗಳು, ಇವು ಕೂಡ ಸಾಮಾನ್ಯ ಕಂಡು ಬರುವಂಥ ರೋಗಗಳು. ಅದು ಬಿಟ್ಟರೆ ತಂಬಾಕು ಸೇವನೆಯಿಂದ ನಾವು ನೋಡುವಂಥ ಪೇಷಂಟ್ಗಳಲ್ಲಿ ಸ್ವಲ್ಪ ಜನಗಳಲ್ಲಿ ತಂಬಾಕು ಸೇವನೆ ಮಾಡೋದ್ರಿಂದ ಬಾಯಿ ಕ್ಯಾನ್ಸರ್ ಕಂಡು ಬರ್ತದೆ. ಹಾಗೂ ಧೂಮಪಾನ ಮಾಡೋದ್ರಿಂದನೂ ಕೂಡ, ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡೋದ್ರಿಂದ ಬಾಯಿ ಕ್ಯಾನ್ಸರ್ ಬರ್ತದೆ.
ಹ್ಮ್ ಮುಖ್ಯವಾಗಿ ಹುಳುಕಲ್ಲು ಅಂತ ತಾವು ಹೇಳಿದ್ರಿ, ಇದನ್ನು ದಂತಕ್ಷಯ ಅಂತ ಕೂಡ ಕರೀತಾರೆ.
ಎಸ್, ಹೌದು.
ಏನು ಇದಕ್ಕೆ ಕಾರಣ ಅಂತೀರಿ? ಈ ಹುಳುಕಲ್ಲಾಗೋದಕ್ಕೆ ಏನು ಕಾರಣ?
ಉಳುಕಲ್ ಆಗಬೇಕು ಅಂತಂದರೆ ನಾಲ್ಕು ಪ್ಯಾರಾಮೀಟರ್ಸ್ ಅಥವಾ ಪ್ಯಾರಾ ಅಂಶಗಳು ಮುಖ್ಯ.
ಅಂಶಗಳು.
ಒಂದು ಹಲ್ಲು ಸಬ್ಸ್ಟೆನ್ಸ್ ಅಲ್ಲಿರಬೇಕು, ಹೋಸ್ಟ್ ಅಂತ ಹೇಳ್ತೀವಿ. ನೆಕ್ಸ್ಟು ಫುಡ್, ಸ್ಟಿಕ್ಕಿ ಫುಡ್ಗಳು. ನೆಕ್ಸ್ಟ್ ಟೈಮು. ನೆಕ್ಸ್ಟ್ ಅದಕ್ಕೊಂದು ಒಂದು ಜಾಗ ಓವರ್ ಆಲ್ ಇದಕ್ಕೆ ಬೇಕು ಅಂತಂದರೆ ಅಲ್ಲಿನ ಮೇಲ್ಮೈ, ಓಕೆ, ಅದರ ಸರ್ಫೇಸ್ ಅಂತ ಟೂ ಸ್ಟ್ರಕ್ಚರ್. ಸೊ ಇಷ್ಟೆಲ್ಲ ಇದ್ದಾಗ ಕೂಡಿದಾಗ ಒಂದು ಹುಳುಕಲ್ಲು ಶುರುವಾಗುತ್ತೆ. ಯಾವಾಗ ನಾವು ಸ್ಟಿಕ್ಕಿ ಫುಡ್ ತಿಂದಾಗ ಅದು ಹಲ್ಗಳ ಮೇಲೆ ಕೂತ್ಕೊಂಡು, ಯಾವಾಗ ಅದನ್ನು ಕ್ಲೀನಾಗಿ ನಾವು ಬಾಯಿ ಮುಕ್ಕುಳಿಸಿ ಇಟ್ಕೊಳ್ಳಿಲ್ಲ ಅಂತಂದರೆ ಆ ಸ್ಟಿಕ್ಕಿ ಫುಡ್ನ ಬಾಯಲ್ಲಿರುವಂಥ ಸೂಕ್ಷ್ಮಾಣುಗಳು ಬಳಸ್ಕೊಂಡು ಅದರ ಆಹಾರಕ್ಕೋಸ್ಕರ ಬಳಸ್ಕೊಂಡು ಅವು ಆಮ್ಲಜನಕವನ್ನು ಪ್ರೊಡ್ಯೂಸ್ ಮಾಡ್ತವೆ, ಒಂದು ಆ್ಯಸಿಡ್ ಅಂತ ಪ್ರೊಡ್ಯೂಸ್ ಮಾಡ್ತವೆ. ಅದು ಹಲ್ಲಿನ ಕುಳಿ ಆಗೋಕ್ಕೆ ಶುರುವಾಗುತ್ತೆ, ಕರಗಿಸುತ್ತೆ, ಹಲ್ಲನ್ನು ಕರಗೋಗುತ್ತೆ. ಅದು ನಿಧಾನ ನಿಧಾನಾಗಿ ಪ್ರತಿದಿನ ಹಾಗೆ ನೆಗ್ಲೆಕ್ಟ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ದೊಡ್ಡದಾಗ್ತಾ ಹೋಗುತ್ತಾ ಹುಳ್ಕೋಲು.
ಇನ್ನು ವಸಡಿನ ತೊಂದರೆಗಳು ಕೂಡ ಕಂಡುಬರ್ತವೆ.
ಹೌದು
ಸಾಧಾರಣವಾಗಿ ವಸಡಿನಲ್ಲಿ ರಕ್ತ ಬರೋದನ್ನ ನಾವು ನೋಡ್ತಾ ಇರ್ತೀವಿ.
ಹೌದು ಸರ್.
ಏನು ಇದಕ್ಕೆ ಕಾರಣ ಅಂತೀರಿ?
ಒಸಡಿನ ತೊಂದರೆಗೆ ಮೇನ್ಲಿ ಕಾರಣ ಏನಂತಂದರೆ, ಊಟ ಮಾಡಿದ್ರಿ, ಅದನ್ನು ಕ್ಲೀನಾಗಿ ಬಾಯಿ ಮುಕ್ಕುಳಿಸಿ ಅಥವಾ ಬ್ರಷ್ ಮಾಡಿದ್ರೆ ತೊಂದರೆ ಆಗಲ್ಲ. ಹಾಗೆ ಬಿಟ್ಬಿಟ್ರೆ ಏನಾಗುತ್ತೆ, ಆ ಊಟ ಮಾಡಿದಂಥ ಊಟದ ಆಹಾರ ಪದಾರ್ಥಗಳೆಲ್ಲ ಹಲ್ಲ ಮೇಲೆ ಅಂಟ್ಕೊಳ್ತದೆ. ಅದನ್ನು ನಾವು ಡೆಂಟಲ್ ಪ್ಲಾಕ್ ಅಂತ ಹೇಳ್ತೀವಿ ಅಥವಾ ಟಾರ್ಟಾರ್ ಅಂತ ಹೇಳ್ತೀವಿ, ಡೆಂಟಲ್ ಪ್ಲಾಕ್. ಅದೇನಾಗುತ್ತೆ, ಹಲ್ಲಿನ ಮೇಲೆ ಮೇಲೆ ಒಂದು ಕೋಟಿಂಗ್, ಒಂದು ನೈಸ್ ಕೋಟಿಂಗ್ ಮಾಡ್ತದೆ. ಓಕೆ, ಅದು ಹಾಗೆ ಬಿಟ್ಟರೆ ಏನಾಗುತ್ತೆ, ನೆಕ್ಸ್ಟು ಅದು ಬಾಯಲ್ಲಿ ಸಿಗುವಂಥ ಎಲ್ಲ ಹಾರ್ಡ್ ಸಬ್ಸ್ಟೆನ್ಸ್ಗಳನ್ನ ಕ್ಯಾಲ್ಶಿಯಂ ಅಂತ ಹೇಳ್ತೀವಿ, ಅದನ್ನು ತಗೊಂಡು ಅದು ಗಟ್ಟಿ ಆಗೋಕ್ಕೆ ಶುರುವಾಗುತ್ತೆ. ಅದನ್ನು ನಾವು ಡೆಂಟಲ್ ಕ್ಯಾಲ್ಕುಲಸ್ ಅಂತ ಹೇಳ್ತೀವಿ. ಒಂದು ಫಸ್ಟು ಡೆಂಟಲ್ ಪ್ಲಾಕ್ ಅಂತ ಹೇಳ್ತೀವಿ. ಅದು ಸರಿಯಾಗಿ ನಾವು ಆವಾಗಲೇ ಕ್ಲೀನ್ ಮಾಡಿ ಬ್ರಷ್ ಮಾಡಿ ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂದರೆ ಅದು ಕಾಲಕ್ರಮೇಣ ಅದು ಡೆಂಟಲ್ ಕ್ಯಾಲ್ಕುಲಸ್ ಆಗಿ ಕನ್ವರ್ಟ್ ಆಗುತ್ತೆ. ಅದನ್ನು ಮತ್ತೆ ನಾವು ಕ್ಲೀನಾಗಿ ಗಮನಿಸ್ತಿಲ್ಲ ಅಂತಂದರೆ ಅದು ಯೂಶ್ವಲಿ ಒಂದು ಯೆಲ್ಲೋಯಿಶ್ ಕಲರ್ ಕಾಣ್ತಾ ಇರ್ತದೆ ಹಲ್ಲಿನ ಸುತ್ತ. ಸೊ ಅದನ್ನು ನಾವು ಆ ಚಿಕ್ಕ ಹಂತದಲ್ಲೇ ತೋರಿಸಿದಾಗ ಕ್ಲೀನ್ ಮಾಡಿಸ್ಕೊಂಡ್ರೆ ತೊಂದರೆಗಳು ಶುರುವಾಗಲ್ಲ, ಒಸಡಿನ ತೊಂದರೆಗಳು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಆ ಕ್ಯಾಲ್ಕುಲಸ್ ಪ್ಲಾಕ್ ಮತ್ತು ಡೆಂಟಲ್ ಕ್ಯಾಲ್ಕುಲಸ್ ಹಲ್ಲಿನ ಸುತ್ತ ಇರುವಂಥ ಒಸಡನ್ನು ನಿಧಾನವಾಗಿ ಕರಗಿಸ್ತಾ ಹೋಗುತ್ತೆ.
ಓಹೋ!
ಒಂದು ಆ ಚಿಹ್ನೆಗಳೇನು ಹೇಳ್ತೀವಿ ನಾವು, ಇನ್ಫ್ಲಮೇಷನ್ ಅಂತ ಹೇಳ್ತೀವಿ.
ಹಾಂ.
ಆ ಒಸಡು ಊದ್ಕೊಳ್ತದೆ.
ನೋವಾಗ್ತಾ ಇರುತ್ತೆ.
ನೋವು ಊದ್ಕೊಂಡ ತಕ್ಷಣ ಏನಾಗುತ್ತೆ, ನಾವು ಜಸ್ಟ್ ಬ್ರಷ್ ಮಾಡಬೇಕಾದ್ರೂ ರಕ್ತ ಬರ್ತದೆ, ಇನ್ಫ್ಲಮೇಷನ್ ಆದಾಗ ರಕ್ತ ಬರ್ತದೆ. ಅಥವಾ ಉಗಿಬೇಕಂತಂದ್ರೆ ಒಬ್ಬೊಬ್ರು ಹೇಳ್ತಾರೆ ನುಗ್ಗಿದ್ರೂ ರಕ್ತ ಬರ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಬಾಯಿ ಸ್ಮೆಲ್ ಬರಕ್ಕೆ ಶುರುವಾಗುತ್ತೆ.
ಹಾಂ.
ಅದಾದ ಮೇಲೆ ಆವಾಗ ಆವಾಗ ಒಸಡಲ್ಲಿ ನೋವು ಬರಕ್ಕೆ ಶುರುವಾಗುತ್ತೆ. ಇದು ಒಸಡಿನ ತೊಂದರೆ. ಹಾಗೆ ಬಿಟ್ಟರೆ ಆ ಇನ್ಫೆಕ್ಷನ್ನು ಮತ್ತೆ ಮೂಳೆ ಕಡೆ ಹೋದಾಗ ಹಲ್ಲುಗಳು ನಿಧಾನವಾಗಿ ಲೂಸ್ ಆಗೋಕ್ಕೆ ಹಳ್ಳಾಡಕ್ಕೆ ಶುರುವಾಗ್ತವೆ. ತುಂಬ ಅದನ್ನು ನಾವು ಪಾಕೆಟ್ಸ್ ಅಂತ ಹೇಳ್ತೀವಿ. ಮೂಳೆ ಕರಗ್ತಾ ಇದ್ದಾಗ ಹಲ್ಲಿನ ಸುತ್ತ ಪಾಕೆಟ್ಗಳು ಫಾರ್ಮ್ ಆಗ್ತವೆ, ಅಂದರೆ ಸಣ್ಣ ಸಣ್ಣ ಕುಳಿಗಳ ರೀತಿ ಫಾರ್ಮ್ ಆಗ್ತವೆ. ಅದರಿಂದ ಬಾಯಿ ದುರ್ವಾಸನೆ ಬರ್ತದೆ, ಹಲ್ಲು ಹಳ್ಳಾಡಕ್ಕೆ ಶುರುವಾಗುತ್ತೆ, ಮತ್ತು ಕಾಲಕ್ರಮೇಣ ಹಲ್ಲು ತಾನಾಗಿ ತಾನು ಬೀಳುವಂಥ ಚಾನ್ಸಸ್ಗಳು ಇರ್ತದೆ. ಅದನ್ನು ನಾವು ಪೆರಿಯೋಡಾಂಟೈಟಿಸ್ ಅಂತ ಹೇಳ್ತೀವಿ ಲಾಸ್ಟ್ ಸ್ಟೇಜ್ಗಳಲ್ಲಿ, ಪೆರಿಯೋಡಾಂಟೈಟಿಸ್.
ಹಾಂ. ಹ್ಮ್, ಹ್ಮ್, ಹ್ಮ್. ಮತ್ತೆ ಈ ದಂತದ ಬೇರ್ಗೂ ಕೂಡ ಏನಾದರೂ ಸಮಸ್ಯೆ ಆಗತ್ತಾ ಈ ಹುಳುಕಲ್ಲು ಎಲ್ಲ ಇದರಿಂದ?
ಹೌದು, ಯಾವಾಗ ನಾವು ಹಲ್ಲುಗಳು ಚಿಕ್ಕದಾಗಿದ್ದಾಗ, ಅಂದರೆ ಸಣ್ಣ ಪ್ರಮಾಣದಲ್ಲಿದ್ದಾಗ ಉಳುಕು ಹಲ್ಲುಗಳು ಅಂಥವನ್ನ ನಾವು ಸಿಮೆಂಟ್ ಹಾಕಿ ನಾವು ಫಿಲ್ ಮಾಡಿಬಿಟ್ರೆ ಅದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾವಾಗ ಅದನ್ನು ನೆಗ್ಲೆಕ್ಟ್ ಮಾಡಿ ಅದು ನರಕ್ಕೆಲ್ಲ ಹೋಗುತ್ತೆ, ಅಂಥ ಟೈಮಲ್ಲಿ ಅದು ಕೊಳ್ತು ಕೊಳ್ತು ಕೆಳಗಡೆ ಹಲ್ಲಿನ ನರದ ಕೆಳಗಡೆ ದಪ್ಪ ಬರೋಕ್ಕೆ ಶುರುವಾಗುತ್ತೆ, ಅಥವಾ ಮೂಳೆಯಲ್ಲಿ ದಪ್ಪ ಬರೋಕ್ಕೆ ಶುರುವಾಗುತ್ತೆ, ಅಥವಾ ಮುಖದಲ್ಲಿ ಕೂಡ ದಪ್ಪ ಕಂಡು ಬರೋಕ್ಕೆ ಶುರುವಾಗುತ್ತೆ. ಇದು ಸ್ಪ್ರೆಡ್ ಆಗಿ ದೇಹದ ಮೇಲೆ ದುಷ್ಪರಿಣಾಮಗಳು ಬೀರ್ತದೆ.
ಹ್ಮ್. ಹಲ್ಲಿನ ಒಂದು ಬೇರ್ಗೂ ಕೂಡ ತಗುಲಬಹುದು.
ಹೌದೌದು, ಉಳ್ಕಲ್ಲು ಬೇರೆಗೆ ಹೋಗಿ ಅಲ್ಲಿಂದ ಮೂಳೆಗೆಲ್ಲ ಹೋಗಿ ನೆಕ್ಸ್ಟ್ ಜನರಲ್ health ಮೇಲೆ ಎಫೆಕ್ಟ್ ಮಾಡುತ್ತೆ.
ಇನ್ನು ನಾವು ಈ ಹಲ್ಲುಗಳು ಒಂದೇ ಸಮನಾಗಿ ಏಕರೂಪವಾಗಿ ಹುಟ್ಟೋದಿಲ್ಲ, ಕೆಲವರಿಗೆ ಹಿಂದೆ ಮುಂದೆ ಎಲ್ಲ ಇರುತ್ತೆ.
ಹೌದು, ನಮ್ಮ ಬೆಳವಣಿಗೆ ಒಂದೇ ದಿನಕ್ಕೆ ಆಗಲ್ಲ.
ಇದಕ್ಕೆ ಏನು ಕಾರಣ ಅಂತೀರಿ?
ಮಗು ಹುಟ್ಟಿದ ಮೇಲೆ ಅದು ನಿಧಾನವಾಗಿ ಒಂದು ಸ್ಟೇಜಸ್ ಅಂತೆ ಕಾಲಕ್ರಮೇಣವಾಗಿ ಬೆಳೀತಾ ಬರ್ತದೆ.
ಕ್ರಮೇಣವಾಗಿ ಆಗತ್ತೆ.
ಸೊ ಅವರ ದವಡೆಗಳು, ಮೇಲ್ದವಡೆ ಆಗಲಿ ಅಥವಾ ಕೆಳ ದವಡೆ ಆಗಲಿ, ಅದು ಬೆಳೀತಾ ಹೋಗ್ತಿದ್ದಂಗೆನೆ ಮೊದ ಮೊದಲಿಗೆ ದವಡೆಗಳು ಚಿಕ್ಕದಿರ್ತವೆ. ಸೊ ಅದಕ್ಕೆ ನಮಗೆ ಹಾಲು ಹಲ್ಲುಗಳು ಬರೀ ಇಪ್ಪತ್ತಷ್ಟೇ ಇರ್ತವೆ. ಅದು ಒಂದು ಸರಿ ಬೆಳೆಯಕ್ಕೆ ಶುರು ಆಗ್ತಿದ್ದಂಗೆ, ದೊಡ್ಡದಾಗ್ತಾ ಹೋಗ್ತಿದ್ದಂಗೆ ಆ ಸೈಜ್ ದವಡೆಗಳು ಎಷ್ಟು ದೊಡ್ಡ ಸೈಜ್ ಇದೆ ಅಷ್ಟು ಅಕಾಮಡೇಟ್ ಮಾಡುವಂಥ ಹಲ್ಲುಗಳು ಕೂಡ ಬರ್ತವೆ. ಸೊ ಹಾಗಾಗಿ ವಯಸ್ಕರಲ್ಲಿ ಸಾಮಾನ್ಯವಾಗಿ ಇಪ್ಪತ್ತೆಂಟು ಅಥವಾ ದವಡೆಗಳು ಚೆನ್ನಾಗಿ ಮೇಲ್ಗಡೆ ಕೆಳಗಡೆ ಚೆನ್ನಾಗಿ ಬೆಳೆದಿತ್ತು ಅಂತಂದರೆ, ಚೆನ್ನಾಗಿ ಜಾಗ ಇತ್ತು ಅಂತಂದರೆ ಅವರಿಗೆ ಮೂವತ್ತೆರಡು ಹಲ್ಲುಗಳು ಕೂಡ ಬರ್ತವೆ. ಅದಲ್ಲದೆ ಒಬ್ಬೊಬ್ಬರಿಗೆ ಮಕ್ಕಳಲ್ಲಿ ಬೇಗ ಉಳ್ಕಲ್ಲಾಯಿತು ಅಂತಂದರೆ, ಬೇಗ ಹಲ್ಲುಗಳು ಬಿದ್ದುಬಿಟ್ರೆ, ಹಾಲು ಹಲ್ಲುಗಳು ಅಥವಾ ಮಕ್ಕಳ ಹಲ್ಲುಗಳು ಬೇಗ ಬಿತ್ತು ಅಂತಂದರೆ ಪರ್ಮನೆಂಟ್ ಹಲ್ಲುಗಳು ಅಥವಾ ವಯಸ್ಕ ಹಲ್ಲುಗಳು ಅವು ಬರೋಕ್ಕಿಂತ ಟೈಮ್ಗಿಂತ ಮುಂಚೆನೇ ಬರೋಕ್ಕೆ ಶುರುವಾಗ್ತವೆ. ಸಾಮಾನ್ಯವಾಗಿ ಒಂದು ಫಿಕ್ಸ್ಡ್ ಟೈಮ್ ಅಂತ ಹೇಳ್ತೀವಿ, ಸಿಕ್ಸ್ ಇಯರ್ಸ್ ಟೆನ್ ಇಯರ್ಸ್ ಬರಬೇಕು ಅಂತಂದರೆ ಯಾವಾಗ ಹಾಲು ಹಲ್ಲುಗಳು ಬಿದ್ದೋದಾಗ ಅದಕ್ಕೆ ಜಾಗ ಸಿಗುತ್ತೆ. ಸೊ ಹಾಗಾಗಿ ಅವು ಬೇಗ ಬಂದಾಗ, ಬಟ್ ಅವು ಬೇಗ ಬರ್ತವೆ, ಬಟ್ ನಮ್ಮ ಮುಖದ ದವಡೆಗಳ ಬೆಳವಣಿಗೆ ಇನ್ನೂ ಆಗಿರೋದಿಲ್ಲ. ಸೊ ನೆಕ್ಸ್ಟ್ ಬರುವಂಥ ಹಲ್ಲುಗಳಿಗೆ ಆ ಜಾಗದಲ್ಲಿ ಅಕಾಮಡೇಟ್ ಮಾಡ್ಕೊಳ್ಳ ಸರಿಯಾಗಿ ಸ್ಥಳ ಸಿಗದೇ ಇರೋದ್ರಿಂದ ಅವು ಹಿಂದೆ ಮುಂದೆ ತಾನೇ ಅಡ್ಜಸ್ಟ್ ಮಾಡ್ಕೊಳ್ತದೆ.
ಸೊ ಹಾಗಾಗಿ ವಕ್ರದಂತಗಳು ಶುರುವಾಗ್ತವೆ, ವಕ್ರದಂತ ಅಂತ ಹೇಳ್ತೀವಿ ನಾವು ಅದನ್ನು.
ಹ್ಮ್. ಮತ್ತೆ ಈ ಕೆಲವು ಸಂದರ್ಭದಲ್ಲಿ ಬಾಯಿ ಕ್ಯಾನ್ಸರು, ಗಂಟ್ಲು ಕ್ಯಾನ್ಸರ್ ಕೂಡ ಉಂಟಾಗಬಹುದು.
ಹೌದು.
ಇದಕ್ಕೆ ಏನು ಕಾರಣ ಅಂತೀರಿ?
ಯಾವ ವ್ಯಕ್ತಿ ಲೈಕ್ ತಂಬಾಕು ಸೇವನೆ, ಅದು ಎರಡು ಥರದಲ್ಲಿರ್ಬೋದು. ಒಂದು ಸ್ಮೋಕಿಂಗ್ ಫಾರ್ಮ್ ಅಂತ ಹೇಳ್ತೀವಿ ಅಥವಾ ಇನ್ನೊಂದು ಸ್ಮೋಕ್ಲೆಸ್ ಫಾರ್ಮ್ ಅಂತ ಹೇಳ್ತೀವಿ.
ಅಂದರೆ ಅಗಿಯುವಂಥದ್ದು
ಸ್ಮೋಕಿಂಗ್ ಫಾರ್ಮಲ್ಲಿ ಬಂದು ಬೀಡಿ, ಸಿಗರೇಟ್, ಚುಟ್ಟ ಅಂತ ಹೇಳ್ತೀವಿ. ಅಗಿಯುವಂಥ ಪದಾರ್ಥಗಳು ಸ್ಮೋಕ್ಲೆಸ್ ಫಾರ್ಮ್ ಅಂತ ಹೇಳ್ತೀವಿ ಅದನ್ನು. ಮೇನ್ಲಿ ತಂಬಾಕು, ಅದು ಎಲೆ ಅಡಿಕೆ ಇರ್ಬೋದು ಅಥವಾ ಪಾನ್ ಪರಾಗು, ಗುಟ್ಕ, ಮಾವ, ಆ ಥರ ಒಂದು ಹೊಗೆ ಬರದೇ ಇರುವಂಥದ್ದು ಹಗಿಯುವಂಥ ಪದಾರ್ಥಗಳು ತಿಂದರೂ ಕೂಡ, ಅಂದರೆ ಸ್ಮೋಕಿಂಗ್ ಫಾರ್ಮ್ ಅಥವಾ ಸ್ಮೋಕ್ಲೆಸ್ ಫಾರ್ಮ್ ಯಾ ಎರಡೂ ಪದಾರ್ಥಗಳನ್ನ ಸೇವನೆ ಮಾಡಿ ತಂಬಾಕು ಸೇವನೆ ಮಾಡೋದ್ರಿಂದ ಬಾಯಿ ಕ್ಯಾನ್ಸರ್ ಬರ್ತದೆ.
ತಂಬಾಕು ಅಂತೀವಿ. ಗಂಟ್ಲು ಕ್ಯಾನ್ಸರ್ಗೂ ತಿರುಗ್ಬೋದಾ?
ಅದು ಹೌದು, ಯೂಶಲಿ ಗಂಟ್ಲು ಕ್ಯಾನ್ಸರ್ದು ಸ್ಮೋಕಿಂಗ್ ಅಥವಾ ಹಗದು ತಿನ್ನುವಾಗ ನುಂಗ್ತಾರಲ್ಲ, ಅದರಿಂದ ಗಂಟ್ಲಲ್ಲಿ ಫೆರೆಂಜಿಲ್ ಅಥವಾ ಲ್ಯಾರಿಂಕ್ಸ್ ಕ್ಯಾನ್ಸರ್ ಬರ್ತದೆ.
ಹಾಂ. ಹ್ಮ್. ಈಗ ಮುಖ್ಯವಾಗಿ ಈಗ ವಿವಿಧ ಹಲ್ಲುಗಳ ಸಮಸ್ಯೆ ಬಗ್ಗೆ ತಾವು ಹೇಳಿದ್ರಿ. ಇವುಗಳ ನಿವಾರಣೆ ಹೇಗೆ ಅಂತೀರಿ? ಈಗ ಮೊದಲಿಗೆ ಹುಳುಕಲ್ಲು ಅಂತ ತಾವು ಹೇಳಿದ್ರಿ, ದಂತಕ್ಷಯ ಅಂತ, ಇದರ ನಿವಾರಣೆ ಹೇಗೆ ಅಂತೀರಿ?
ಹೌದು, ಹುಳ್ಕಲ್ಲು ಸ್ಟಾರ್ಟಿಂಗ್ ಇದ್ದಾಗ, ಅಂದರೆ ಚಿಕ್ಕ ಹಂತದಲ್ಲಿದ್ದಾಗ ಅದೇನು ನೋವಿಲ್ಲ, ಆವಾಗಲೇ ನೆಗ್ಲೆಕ್ಟ್ ಮಾಡ್ತಾರೆ. ಯಾವಾಗ ನಿಮ್ಮ ಹಲ್ಲುಗಳಲ್ಲಿ ಒಂದು ಕಪ್ಪು ಅಥವಾ ಕಂದು ಬಣ್ಣದ ಲಕ್ಷಣಗಳು ಕಂಡು ಬಂದ ತಕ್ಷಣ, ಚುಕ್ಕೆಗಳು ಕಂಡು ಬಂದ ತಕ್ಷಣ ಇಮಿಡಿಯೇಟ್ಲಿ ಹಲ್ಲಿನ ದಂತವೈದ್ಯರನ್ನ ಕಾಣಬೇಕು.
ಚುಕ್ಕೆ.
ಆ ಹಂತದಲ್ಲಿ ನಾವು ಫಿಲ್ಲಿಂಗ್ ಅಂತ ಮಾಡ್ತೀವಿ ಅಥವಾ ಸಿಮೆಂಟ್ ಅಂತ ಹಾಕೊಡ್ತೀವಿ, ರೆಸ್ಟೋರೇಷನ್ಸ್ ಅಂತ ಹೇಳ್ತೀವಿ. ಅಷ್ಟು ಮಾಡಿದರೆ ಸಾಕು.
ಹ್ಮ್.
ಯೂಶ್ವಲಿ ಏನು ಮಾಡ್ತಾರೆ, ನೆಗ್ಲೆಕ್ಟ್ ಮಾಡದೆ ಯಾತಕ್ಕೆ ಅಂದರೆ ಅದೇನು ನನಗೆ ನೋವಿಲ್ವಲ್ಲ, ಹಾಗಾಗಿ ಅವರು ನೆಕ್ಸ್ಟ್ ಸ್ಟೇಜಿಗೆ ಹೋದಾಗ, ಯಾವಾಗ ಆ ಉಳುಕಲ್ಲು ನೆಕ್ಸ್ಟ್ ಹಂತದಲ್ಲಿ ಹೋದಾಗ ಸ್ವಲ್ಪ ಜುಮ್ಮನಾಗಿ ಶುರುವಾಗುತ್ತೆ. ಆ ಟೈಮಲ್ಲಿ ಬಂದರೂ ಕೂಡ ನಾವು ಅದಕ್ಕೆ ನಾವು ರೆಸ್ಟೋರೇಷನ್ಸ್ ಮಾಡಿದ್ರೆ ಸಾಕು.
ಹ್ಮ್.
ಸ್ವಲ್ಪ ಜನ ನೆಗ್ಲೆಕ್ಟ್ ಮಾಡಿದಾಗ, ಇನ್ನೂ ನೆಗ್ಲೆಕ್ಟ್ ಮಾಡಿದಾಗ ಏನಾಗುತ್ತೆ, ಅದು ನರಕ್ಕೆ ಹೋಗುತ್ತೆ.
ಹ್ಮ್.
ಸಾಮಾನ್ಯವಾಗಿ ಬರುವಂಥ ನಮಗೆಲ್ಲ ಬರುವಂಥ ನಾವು ಹಾಸ್ಪಿಟ್ಲ್ಗಳು ನೋಡುವಂಥದ್ದು ಹಲ್ಲು ನೋವು ಅಂದ್ಕೊಂಡೇ ಬರೋದು.
ಹ್ಮ್.
ಆ ಹಂತದಲ್ಲಿ ನಾವು ಅದಕ್ಕೆ ಸಿಮೆಂಟ್ ಹಾಕೋಕ್ಕೆ ಬರಲ್ಲ. ಒಂದು ಹಲ್ಲನ್ನ ಉಳಿಸ್ಬೇಕು ಅಂದರೆ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಮಾಡಬೇಕಾಗುತ್ತೆ, ಬೇರುನಾಳ ಚಿಕಿತ್ಸೆ ಅಂತ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ಆ ಹಲ್ಲನ್ನ ತೆಗಿಬೇಕಾಗತ್ತೆ.
ಹಾಂ.
ಸೊ ಅದಕ್ಕೆ ಮುನ್ನೆಚ್ಚರಿಕೆ ಏನಂತಂದರೆ, ಯಾವಾಗ ನಿಮ್ಮ ಹಲ್ಲುಗಳ ಮೇಲೆ ಕಪ್ಪು ಅಥವಾ ಕಂದು ಬಣ್ಣದ ಚುಕ್ಕೆಗಳು ಕಂಡು ಬಂದ ತಕ್ಷಣ ಅದು ನೋವಿಲ್ಲದಿದ್ರೂ ಪರವಾಗಿಲ್ಲ, ಹತ್ತಿರದ ದಂತ ವೈದ್ಯರನ್ನು ಕಂಡ್ರೆ ಅಲ್ಲೇನೆ ನಿಮಗೆ ಇಮಿಡಿಯೇಟ್ಲಿ ಚಿಕಿತ್ಸೆ ಸಿಕ್ಬಿಡ್ತದೆ.
ಹ್ಮ್. ಈಗ ಒಸಡಿನ ಸಮಸ್ಯೆಗಳು ಅಂತ ಹೇಳಿದ್ರಿ, ಒಸಡಿನಲ್ಲಿ ರಕ್ತ ಬರೋದು ಈ ರೀತಿ, ಇದಕ್ಕೆ ಏನು ನಿವಾರಣೆ ಅಂತೀರಿ?
ಹೌದು. ಒಸಡಿಗೆ ತೊಂದರೆಗಳೇನಂತಂದರೆ ಡೆಂಟಲ್ ಪ್ಲಾಕ್, ಯಾವುದೇ ಊಟದ ಪದಾರ್ಥಗಳು ಹಲ್ಲಿನ ಸುತ್ತ ಅಂಟ್ಕೊಂಡು ಜಾಸ್ತಿ ಹೊತ್ತು ಹಾಗೆ ಇತ್ತು ಅಂತಂದರೆ ಅದನ್ನು ನಾವು ಕ್ಲೀನಾಗಿ ಬ್ರಷ್ ಮಾಡಲಿಲ್ಲ ಅಥವಾ ಬಾಯಿ ಮುಕ್ಕಳಿಸ್ಲಿಲ್ಲ ಅಂತಂದರೆ ಅದೇ ಮತ್ತೆ ಮತ್ತೆ ಬೆಳೀತಾ ಹೋಗುತ್ತೆ ಡೆಂಟಲ್ ಪ್ಲಾಕು. ಸೊ ಅದರಿಂದ ಒಸಡಿನ ತೊಂದರೆ ಶುರುವಾಗುತ್ತೆ. ಸೊ ಅದಕ್ಕೇನು ಮಾಡಬೇಕು, ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಟೈಮು ಕಂಟಿನ್ಯೂಸ್ ಬ್ರಷ್ ಮಾಡಲೇಬೇಕು.
ಹ್ಮ್. ಹಾಂ.
ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು.
ಹ್ಮ್.
ಅದಾದಮೇಲೆ ಚೆನ್ನಾಗಿ ಬಾಯಿ ಮುಕ್ಕಳಿಸ್ಬೇಕು. ಜೊತೆಗೆ ಗಮ್ ಮಸಾಜ್ ಅಂತ ಹೇಳ್ತೀವಿ.
ಹಾಂ.
ಬ್ರಷ್ ಮಾಡಾದಮೇಲೆ ತಮ್ಮ ಬೆರಳಿಂದನೇ ಒಸಡನ್ನು ಮಸಾಜ್ ಮಾಡಿದ್ರು ತೊಂದರೆ ಇಲ್ಲ, ಅದನ್ನು ಗಮ್ ಮಸಾಜ್ ಅಂತ ಹೇಳ್ತೀವಿ.
ಹಾಂ. ಅದರಿಂದ ರಕ್ತ ಸಂಚಾರ ಉತ್ತಮಗೊಳ್ಳುತ್ತೆ ಒಸಡಿಗೆ.
ಮಾಡಿದ್ರೆ ಹೌದು, ಉತ್ ಉತ್ತಮಗೊಳ್ಳುತ್ತೆ ಎಕ್ಸಾಕ್ಟ್ ಒಸಡಿಗೆ
ಆಗ ಒಸಡಿನ ಆರೋಗ್ಯನೂ ಉತ್ತಮ ಆಗುತ್ತೆ ಅಂತ.
ಚೆನ್ನಾಗಿರ್ತದೆ ಸರ್.
ಓಹೋ, ನಮ್ಮ ಬೆರಳನ್ನೇ ಬಳಸಿ ನಾವು ಮಸಾಜ್ ಮಾಡ್ಕೋಬೋದು.
ಹೌದು ಹೌದು, ಅದನ್ನು ಮಸಾಜ್ ಅಂತ ಹೇಳ್ತೀವಿ. ಬೆರಳು ಬಳಸಿ ಮಸಾಜ್ ಮಾಡಿದ್ರೆ ಆಯಿತು.
ಹ್ಞೂ ಹ್ಞೂ
ಜೊತೆಗೆ ಎಲ್ಲೆಲ್ಲಿ ಮಧ್ಯೆ ಹಲ್ಲುಗಳ ಮಧ್ಯೆ ಗ್ಯಾಪ್ ಕಂಡು ಬಂದರೆ ಡೆಂಟಲ್ ಫ್ಲಾಸ್ ಅಂತಲೂ ಕೂಡ ಯೂಸ್ ಮಾಡೋಕ್ಕೆ ಹೇಳ್ತೀವಿ. ಸಾಧ್ಯವಾದಷ್ಟು ಪಿನ್ ಅಥವಾ ಕಡ್ಡಿಗಳು ಹಾಕಿ ಚು ಮಧ್ಯೆ ಹಲ್ಲುಗಳ ಮಧ್ಯೆ ಹಾಕಿ ಏನೋ ಊಟ ಪದಾರ್ಥಗಳನ್ನ ತೆಗಿಬಾರ್ದು. ಸೊ ಬ್ರಷ್ ಮಾಡಾದ್ಮೇಲೆ ಡೆಂಟಲ್ ಫ್ಲಾಸ್ ಯೂಸ್ ಮಾಡಿ ಕೂಡ ಕ್ಲೀನ್ ಮಾಡ್ಬೋದು ಹಲ್ಲುಗಳ ಮಧ್ಯದ. ಈ ಫ್ಲಾಸ್ ಅಂತಂದರೆ ಒಂದು ದಾರದ ಥರ ಇರ್ತದೆ, ಅದು ಹಲ್ಲುಗಳ ಮಧ್ಯೆ ಮೂವ್ ಮಾಡಬೇಕು ಕ್ಲೀನ್ ಮಾಡೋಕ್ಕೆ.
ಓ, ಇನ್ನು ವಕ್ರದಂತ ಸಮಸ್ಯೆ ಬಗ್ಗೆ ಅಂತೂ ನಮಗೆಲ್ಲ ಗೊತ್ತೇ ಗೊತ್ತು.
ಹೌದು
ಏನು ಇದಕ್ಕೆ ಚಿಕಿತ್ಸೆ ಅಂತೀರಿ?
ಹೌದು, ಹಾಲು ಹಲ್ಲುಗಳಲ್ಲಿ ಯೂಶ್ವಲಿ ನಮಗೆ ಗೊತ್ತಿರುವಂಗೆ ಹಾಲಲ್ಲು ಅದು ಬಿದ್ದೋಗ್ತವೆ, ಅದಕ್ಕೆ ನೆಗ್ಲೆಕ್ಟೇ ಜಾಸ್ತಿ, ಅದಕ್ಕೇನು ಟ್ರೀಟ್ಮೆಂಟ್ ಬೇಡ, ಬಿದ್ದೋಗೋದಕ್ಕೆ ಯಾಕೆ ಬೇಕು, ಅದಕ್ಕೆ ಟ್ರೀಟ್ಮೆಂಟ್ ಬೇಡ ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡ್ತಾರೆ. ಯಾವಾಗ ಹಾಲು ಹಲ್ಲುಗಳು ತನ್ನ ಟೈಮ್, ಅವಕ್ಕೆ ಒಂದು ನಿರ್ದಿಷ್ಟ ಸಮಯ ಅಂತ ಇರ್ತದೆ, ಅಲ್ಲಿ ತನಕ ಅವು ಇರಬೇಕು ಬಾಯಲ್ಲಿ. ಅದು ಸಮಯ ಬಂದ ತಕ್ಷಣ ತಾನೇ ಬಿದ್ದು ಹೊಸ ಹಲ್ಲು ಬರ್ತದೆ.
ಅಂದರೆ ಸಾಧಾರಣ ಎಷ್ಟು ವರ್ಷದವರೆಗೂ ಇರುತ್ತೆ ಹಾಲಲ್ಲು?
ಹೌದು, ಫಸ್ಟ್ ಹಾಲು ಹಲ್ಲು ಬರೋದು ಆರು ತಿಂಗಳಿಗೆ, ಆರು ತಿಂಗಳಿಂದ ಮೂರು ವರ್ಷದ ತನಕ ಹಾಲು ಹಲ್ಲುಗಳೇ ಬರ್ತವೆ. ನೆಕ್ಸ್ಟು ಹಾಲು ಹಲ್ಲುಗಳು ಬೀಳಕ್ಕೆ ಶುರುವಾಗುವಂಥದ್ದು ಆರು ವರ್ಷಕ್ಕೆ. ಆರು ವರ್ಷದಿಂದ ಹತ್ತು ವರ್ಷದ ತನಕ ಬೀಳಕ್ಕೆ ಶುರುವಾಗ್ತವೆ. ಸೊ ಅಂದರೆ ಅವ್ರ ಟೈಮ್ ಲೈನು ಆರು ತಿಂಗಳಿಗೆ ಶುರುವಾಗುತ್ತೆ, ಬಟ್ ಹತ್ತು ವರ್ಷದ ತನಕ ಇರ್ತದೆ.
ಓಹೋ, ಹಾಂ. ಹ್ಞೂ
ಅವು ಬೆಳವಣಿಗೆ ಆರು ತಿಂಗಳಿಂದ ಮೂರು ವರ್ಷ ಅಷ್ಟೇ. ಇನ್ನು ಮೂರರಿಂದ ಆರು ವರ್ಷ ಹೊಸ ಹಲ್ಲುಗಳು ಬರಲ್ಲ. ಆರು ವರ್ಷಕ್ಕೆ ಹಾಲು ಹಲ್ಲುಗಳು ಬಿದ್ದು ಪರ್ಮನೆಂಟ್ ವಯಸ್ಕರ ಹಲ್ಲುಗಳು ಬರಕ್ಕೆ ಶುರುವಾಗ್ತವೆ. ಹತ್ತರಿಂದ ಹನ್ನೊಂದು ವರ್ಷಕ್ಕೆ ಎಲ್ಲ ಹಾಲು ಹಲ್ಲುಗಳು ಬಿದ್ದು ಹೋಗಿ ವಯಸ್ಕರ ಹಲ್ಲುಗಳು ಬರ್ತವೆ. ಸೊ ಅಂಥ ಟೈಮಲ್ಲಿ ಅಂದರೆ ನೀವು ಯಾವುದೋ ಒಂದು ಉಳುಕಲಾಯಿತು ಮಗುಗೆ, ಅಥವಾ ನರ್ಸಿಂಗ್ ಬಾಟ್ಲ್ ಕೇರೀಸ್ ಅಂತ ಇರ್ತದೆ, ಅರ್ಲಿ ಚೈಲ್ಡ್ಹುಡ್ ಬಾಟ್ಲಿಂದ ಹಾಲು ಕುಡಿಸೋದ್ರಿಂದ ಮೇಲೆ ದವಡೆ ಹಲ್ಲುಗಳು ಬೇಗ ಹಾಳಾಗ್ತವೆ.
ಅಂದರೆ
ಅದರಿಂದ ಏನಾಗುತ್ತೆ, ಅವು ಟೈಮ್ ಲೈನ್ ಅಂತ ಹೇಳ್ತೀವಿ. ಆರು ವರ್ಷಕ್ಕೆ ಬೀಳಬೇಕಿದ್ದದ್ದು ನಾಲ್ಕು ವರ್ಷಕ್ಕೆ ಬಿದ್ದೋಗುತ್ತೆ, ಅಥವಾ ಹತ್ತು ವರ್ಷಕ್ಕೆ ಬೀಳಬೇಕಾಗಿದ್ದು ಏಳು ವರ್ಷ ಎಂಟು ವರ್ಷಕ್ಕೆ ಬಿದ್ದೋಗ್ತು ಅಂದಾಗ ಅದು ಬಿದ್ದಂಥ ಟೈಮಲ್ಲಿ ಜಾಗ ಸಿಗುತ್ತೆ, ಬೇರೆ ಹಲ್ಲುಗಳು ಬೇಗ ಬಂದ್ಬಿಡ್ತವೆ. ಅದೇನೇ ಡಿಸ್ಟೆನ್ಸ್ ಅಥವಾ ಸ್ಪೇಸ್ ಡಿಸ್ಪ್ಯಾರಿಟಿ ಅಂತ ಹೇಳ್ತೀವಿ. ಆ ಹಲ್ಲುಗಳು ಬ ಮುಖ ದವಡೆ ಸಣ್ಣ ಇರ್ತದೆ, ಬಟ್ ಬರುವಂಥ ಹಲ್ಲುಗಳು ದೊಡ್ಡ ಸೈಜ್ ಇರ್ತವೆ. ಆವಾಗ ಸ್ಥಳಾವಕಾಶ ಸಿಗದೇ ಇದ್ದಾಗ ಒಂದು ಹಲ್ಲು ಬಂದು ಕೂತ್ಕೊಳ್ತದೆ ಬಾಯಿ ಒಳಗಡೆ ಅಥವಾ ದವಡೆಯಲ್ಲಿ, ಅದರ ನೆಕ್ಸ್ಟ್ ಹಲ್ಲು ಅದೇ ಜಾಗದಲ್ಲಿ ಬರೋಕ್ಕಾಗಲ್ಲ. ಅದೇನಾಗುತ್ತೆ, ಐದರ್ ಮುಂದೆ ಬರ್ತದೆ, ಹಿಂದೆ ಬರ್ತದೆ, ಅಥವಾ ಸೈಡ್ಗೆ ಹೋಗಿ ಬರ್ತದೆ.
ಅದು ಹಿಂದೆ ಹೋಗುತ್ತೆ.
ಅದನ್ನು ನಾವು ಮಾಲ್ ಅಲೈನ್ಮೆಂಟ್ ಅಂತ ಹೇಳ್ತೀವಿ.
ಓಹೋ, ಒಂದೇ ರೀತಿಯಾಗಿರೋದಿಲ್ಲ, ಒಂದು ರೀತಿ.
ಅಂತನ ಹೌದು, ಅಂಥವನ್ನ ನಾವು ಕ್ಲಿಪ್ ಟ್ರೀಟ್ಮೆಂಟ್ ಅಥವಾ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಮಾಡಿ ಕರೆಕ್ಟ್ ಮಾಡ್ಬೋದು ನಾವು ಅದನ್ನು.
ಹ್ಞೂ ವಕ್ರದಂತ ಚಿಕಿತ್ಸೆ
ವಕ್ರದಂತ ಚಿಕಿತ್ಸೆ ಅಥವಾ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವು ಅದು.
ಎಷ್ಟು ವಯಸ್ಸಿಗೆ ಈ ವಕ್ರದಂತ ಚಿಕಿತ್ಸೆಯನ್ನು ಮಾಡಿಸ್ಬೇಕಾಗತ್ತೆ?
ಒಂದ್ಸರಿ ಪೇಷಂಟ್ ಬಂದ ತಕ್ಷಣ ನಾವು ಅದನ್ನು ಅಸೆಸ್ ಮಾಡ್ತೀವಿ, ಅವ್ರಿಗೆ ನೋಡ್ತೀವಿ.
ಹ್ಞೂ ನೋಡ್ತೀರಾ
ಯೂಶ್ವಲಿ ಯಾಕಂದರೆ ಬೆಳವಣಿಗೆ ಇರೋದ್ರಿಂದ ನಾವು ಬೇಗನೆ ಯಾವುದೇ ವೈರ್ ಹಾಕಿ ಅದನ್ನು ಕಟ್ ಬಿಡೋಕ್ಕಾಗಲ್ಲ, ಅಥವಾ ಆರ್ಥೋಡಾಂಟಿಕ್ ವೈರ್ಸ್ ಅಂತ ಹಾಕ್ಬಿಟ್ಟು ನಾವು ಒಂದೇ ಕಡೆನೇ ಗ್ರೋತ್ನ ಸ್ಟಾಪ್ ಮಾಡೋಕ್ಕಾಗಲ್ಲ ತಂತಿಗಳನ್ನ ಹಾಕಿ.
ತಂತಿಗಳನ್ನ ಹಾಕಿ
ಸೊ ಅದಕ್ಕೇನು ಮಾಡ್ತೀವಿ ನಾವು, ಫಸ್ಟು ಅಸೆಸ್ ಮಾಡ್ತೀವಿ, ಅದು ನ್ಯಾಚುರಲಾಗಿ ಕರೆಕ್ಟ್ ಆಗುತ್ತಾ ಇಲ್ವಂತ ನೋಡ್ತೀವಿ. ಅದು ನ್ಯಾಚುರಲ್ ಕರೆಕ್ಟ್ ಆದರೆ ಸ್ವಲ್ಪ ದಿನ ವೆಯ್ಟ್ ಮಾಡ್ತೀವಿ, ಇಲ್ಲ ಅಂತಂದರೆ ಅದಕ್ಕೆ ಕಾರಣಗಳೇನು ಅಂತ ನಾವು ಫಸ್ಟ್ ಐಡೆಂಟಿಫೈ ಮಾಡ್ತೀವಿ. ಒಂದು ತಮ್ ಸಕ್ಕಿಂಗ್ ಹ್ಯಾಬಿಟ್ ಇರ್ಬೋದು, ಬಾಯಿಗೆ ಬೆರಳಿಟ್ಕೊಂಡಿರುವಂಥದ್ದು, ಅಥವಾ ಮೌತ್ ಬ್ರೀದಿಂಗ್ ಹ್ಯಾಬಿಟ್ ಇದೆಯಾ, ಪದೇ ಪದೇ ಮಗುಗೆ ಏನಾಗ್ತಾ ಇರ್ತದೆ, ಮೂಗು ಸೋರ್ತಾ ಇರ್ತದೆ ಅಥವಾ ಗೊಣ್ಣೆ ಬರುವಂಥದ್ದು, ಅಥವಾ ಮೂಗು ಕಟ್ಕೊಂಡಿದ್ದಾಗ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ.
ಬಾಯಿ ತೆಗೆದು ಅಥವಾ ಮೂಗು ಕಟ್ಕೊಂಡಿರೋದು.
ಅಂಥವ್ರು ಏನು ಮಾಡ್ತಾರೆ, ಬಾಯಿಂದ ಉಸಿರಾಡ್ತಾರೆ. ಸೊ ಅದನ್ನು ನಾವು ಮೌತ್ ಬ್ರೀದಿಂಗ್ ಅಂತ ಹೇಳ್ತೀವಿ. ಅದರಿಂದ ಏನಾಗುತ್ತೆ, ಮೇಲ್ಗಡೆ ದವಡೆ ಯೂಶಲಿ ಮುಂದೆ ಹೋಗುತ್ತೆ, ಹುಬ್ಬಾಗುತ್ತೆ, ಓಕೆ, ಹಲ್ಲುಗಳು ಕೂಡ ಹುಬ್ಬುತ್ತೆ.
ಹಲ್ಲುಗಳು ಕೂಡ ಹುಬ್ಬಾಗ್ತವೆ.
ಸೊ ಅದನ್ನು ಫಸ್ಟು ನಾವು ಕಾಸ್ನ ಐಡೆಂಟಿಫೈ ಮಾಡಬೇಕು. ಒಂದು ಬೆರಳು ಅಥವಾ ಪೆನ್ ಇಟ್ಕೊಳ್ಳುವಂಥ ಮಕ್ಕಳಲ್ಲಿ ಆ ಥರ ಆ ಹವ್ಯಾಸಗಳನ್ನ ಫಸ್ಟ್ ಐಡೆಂಟಿಫೈ ಮಾಡಿ ಅದನ್ನು ಹ್ಯಾಬಿಟ್ ಬ್ರೇಕಿಂಗ್ ಅಂತ ಹೇಳ್ತೀವಿ. ಹವ್ಯಾಸಗಳನ್ನ ತಡೆಗಟ್ತೀವಿ ಫಸ್ಟು. ಅದು ಆದಮೇಲೆ ಆ ಹಂತದಲ್ಲೇ ಬೇಕಿತ್ತು ಅಂದರೆ ಬೆಳವಣಿಗೆ ಚೆನ್ನಾಗಿ ಆಗಬೇಕು ಅಂತಂದರೆ ಅಪ್ಲಯನ್ಸ್ ಅಂತ ಹೇಳ್ತೀವಿ, ಮಯೋಫೇಶಿಯಲ್ ಫಂಕ್ಷನಲ್ ಅಪ್ಲಯನ್ಸ್ ಅಂತ ಕೊಡ್ತೀವಿ. ಅದು ಇಲ್ಲ ಅಂತಂದರೆ ಬೈ ಲೆವೆನ್ ಇಯರ್ಸ್ಗೆ ಕೆನೈನ್ಸ್ಗಳು ಅಂದರೆ ನಾವು ಕೋರೆ ಹಲ್ಲುಗಳು ಬಂದ ಮೇಲೆ ಲೆವೆನ್ ಇಯರ್ಸಿಂದ ಪ್ರಾಪರ್ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ. Even up to thirty thirty five years ಗಂಟಲು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟ್ನ.
ಹ್ಮ್.
Depending upon the condition, bone condition ಹೇಗಿದೆ ಅಂತಂದ್ರೂ ಕೂಡ ವಯಸ್ಕರಲ್ಲೂ ಕೂಡ ಮಾಡ್ತೀವಿ.
ಹ್ಮ್. ಈಗ ಬಾಯಿ ಕ್ಯಾನ್ಸರು, ಗಂಟ್ಲು ಕ್ಯಾನ್ಸರು ಇವು ಇದು ದೊಡ್ಡ ಒಂದು ಕಾಯಿಲೆ ಅಂತಲೇ ಹೇಳ್ಬೋದು.
ಹ್ಞೂ ಹೌದು ಹೌದು ಹೌದು
ಈ ಬಾಯಿ ಕ್ಯಾನ್ಸರ್ ಅಥವಾ ಗಂಟ್ಲು ಕ್ಯಾನ್ಸರ್ ಆಗಿದೆ ಅಂತ ನಾವು ಹೇಗೆ ತಿಳ್ಕೊಬೋದು?
ಹೌದು. ಒಬ್ಬ ಮನುಷ್ಯನಲ್ಲಿ ಸಾಮಾನ್ಯ ನಿಮಗೆ ಗೊತ್ತಿದೆ, ಜನಗಳಲ್ಲಿ ಮತ್ತು ಬಾಯಿಲಿ ಕಂಡುಬರುವಂಥ ಕಾಮನ್ ಡಿಸೀಸ್ ಅಂತ ಹೇಳಿದ್ರೆ ಬಾಯಿ ಹುಣ್ಣು ಅಥವಾ ಅಲ್ಸರ್ಸ್ ಅಂತ ಹೇಳ್ತೀವಿ, ಮೌತ್ ಅಲ್ಸರ್ಸ್ ಅಂತ ಹೇಳ್ತೀವಿ.
ಹುಣ್ಣುಗಳು. ಹ್ಮ್. ಹೌದೌದು.
ಅವು ಯೂಶ್ವಲಿ ಆಫ್ತಸ್ ಅಲ್ಸರ್, ಸಾಮಾನ್ಯ ಯಾವುದೋ ಒಂದು ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗಿರೋದ್ರಿಂದ ಅಥವಾ ಏನೋ ಟ್ರಾಮಾ ಆಗಿರೋದ್ರಿಂದ ಬರುವಂಥ ಅಲ್ಸರ್ಗಳಿರ್ತವೆ. ಯಾವಾಗ ಆ ಅಲ್ಸರು ಎರಡು ವಾರಗಳಿಗಿಂತ ಜಾಸ್ತಿ ಟೈಮ್ ತಗೊಳ್ತದೆ ವಾಸಿ ಆಗೋಕ್ಕೆ, ಓಕೆ, ಎರಡು ವಾರ ಆದರೂ ಕೂಡ ಅದು ವಾಸಿ ಆಗ್ತಾಯಿಲ್ಲ ಹುಣ್ಣು ಅಂತಂದರೆ ಆವಾಗ ನಾವು ಸಸ್ಪೆಕ್ಟ್ ಮಾಡ್ಬೇಕು ಅದನ್ನ.
ಹ್ಮ್.
ಸಮ್ ಚೇಂಜಸ್ ಆಗ್ತಾ ಇದೆ ನಮ್ಮ ಆ ಬಾಯಿ ಚರ್ಮದಲ್ಲಿ, ಸಮ್ ಚೇಂಜಸ್ ಆಗ್ತಾ ಇದೆ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ. ಅದನ್ನು ನಾವು ಸಸ್ಪೆಕ್ಟ್ ಮಾಡಿ ಅದು ಪ್ರೀ ಕ್ಯಾನ್ಸರ್ ಅಥವಾ ಕ್ಯಾನ್ಸರ್ ಅಂತ ನೋಡ್ಕೊಳ್ತೀವಿ. ಸೊ ಅದಕ್ಕೆ ಒಂದು ಮುನ್ನೆಚ್ಚರಿಕೆ ಕ್ರಮ ಏನಂತಂದರೆ, ನೀವು ಬ್ರಷ್ ಮಾಡಬೇಕಾದ್ರೆ ನಿಮ್ಮ ಬಾಯಿ ಸ್ವಂತ ಪರೀಕ್ಷಿಸಿಕೊಳ್ಳಿ. ನಿಮಗೆ ಎಲ್ಲಾರು ಹುಣ್ಣುಗಳು ಕಂಡು ಬಂದಾಗ ಅಥವಾ ಗಂಟು ಥರ ಏನಾದ್ರು ಕಂಡು ಬಂದಾಗ, ಹುಣ್ಣುಗಳು ಎರಡು ವಾರದ ಒಳಗಡೆ ಅದು ಗುಣ ಆಗಲಿಲ್ಲ ಅಂತಂದರೆ ಹತ್ತಿರದ ದಂತವೈದ್ಯರನ್ನು ಕಾಣಿ. ಅದು ಅಲ್ದೇ ಗಂಟು, ಸಣ್ಣ ಸಣ್ಣ ಗಂಟುಗಳೇನಾದ್ರು ಕಂಡು ಬಂದಾಗ ಒಂದು ಗಂಟ್ಲಲ್ಲಿ ಅಥವಾ ಗಂಟ್ಲ ಕೆಳಗಡೆ ನೆಕ್ ಅಂತ ಹೇಳ್ತೀವಿ ನಾವು, ಅಂತ ದವಡೆಗಳ ಕೆಳಗಡೆ ಆ ಥರ ಗಂಟುಗಳು ಕಂಡ ಬಂದಾಗಲೂ ಕೂಡ ಇಮಿಡಿಯೇಟ್ಲಿ ಅದನ್ನು ನೀವು ತೋರಿಸಿದ್ರೆ ಮೊದಲ ಹಂತಗಳಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜ್ ಅಂತ ಹೇಳ್ತೀವಿ.
ಗಂಟ್ಲಲ್ಲಿ.
ನಾಲ್ಕು ಸ್ಟೇಜ್ಗಳಿರ್ತವೆ ಕ್ಯಾನ್ಸರ್ಲಿ, ಹಂತಗಳಿರ್ತವೆ. ಅದರಲ್ಲಿ ಹಂತ ಒಂದು ಅಂದರೆ ಸ್ಟೇಜ್ ಒನ್ ಆ್ಯಂಡ್ ಸ್ಟೇಜ್ ಉಳ್ಳೆ ನಾವು ಗುಡ್ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದಾನೆ ಅವರು ಆರಾಮಾಗಿರ್ತಾರೆ. ಯಾವಾಗ ಅದಕ್ಕೆ ಸರಿಯಾದ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಸಿಗಲಿಲ್ಲ ಅಂತ ಪಕ್ಷದಲ್ಲಿ ಸ್ಟೇಜಸ್ಗಳು ಜಾಸ್ತಿ ಆಗ್ತಾ ಹೋಗಿ ಸ್ಟೇಜ್ ತ್ರೀ ಸ್ಟೇಜ್ ಫೋರ್ ಅಂತ ಬಂದಾಗ ಅವಕ್ಕೆ ದೊಡ್ಡ ದೊಡ್ಡ ಟ್ರೀಟ್ಮೆಂಟ್ ಬೇಕಾಗುತ್ತೆ. ಆವಾಗ ತುಂಬ ಸಫರ್ ಆಗಬೇಕಾಗತ್ತೆ.
ಮತ್ತೆ ಆಹಾರವನ್ನು ನುಂಗೋದಕ್ಕೆ ಕಷ್ಟ ಆದಾಗಲೂ ಕೂಡ ಅದು ಗಂಟ್ಲು ಕ್ಯಾನ್ಸರ್ ಇರಬಹುದು ಅಂತ ನಾವು ಊಹಿಸ್ಬೋದು.
ಹೌದು, ಒಂದು ಹೌದು ಒಂದು ಗಂಟ್ಲಲ್ಲಿ ಬಂದಂಥ ಗಂಟುಗಳಾಗಲಿ ಅಥವಾ ಅಲ್ಸರ್ ಆಗಲಿ ಅದರಿಂದ ಏನು ತೊಂದರೆಗಳಾಗುತ್ತೆ ನಮ್ಮ ಕ್ಯಾನ್ಸರ್ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ, ಒಂದು ಬಾಯಿ ತೆಗಿಯೋಕ್ಕೆ ತೊಂದರೆ ಆಗ್ಬೋದು, ನೆಕ್ಸ್ಟು ಮಾತಾಡೋಕ್ಕೆ ಕಷ್ಟ ಆಗ್ಬೋದು, ಊಟ ಮಾಡೋಕ್ಕೆ ನುಂಗಕ್ಕೆ ಕಷ್ಟ ಆಗ್ಬೋದು, ವಾಯ್ಸಲ್ಲಿ ಚೇಂಜ್ ಆಗ್ಬೋದು, ಸ್ಪಷ್ಟವಾಗಿ ಮಾತಾಡೋಕ್ಕಾಗಲ್ಲ, ಕೊರ ಕೊರ ಅಂತ ಸೌಂಡ್ ಬರ್ತದೆ. ಅದನ್ನು ನಾವು ಐಡೆಂಟಿಫೈ ಮಾಡಿ ಅದು ಯಾವ ಲೊಕೇಶನಲ್ಲಿ ಆಗಿದೆ, ಆ ಕ್ಯಾನ್ಸರ್ ಯಾವ ಅಂಗಗಳಲ್ಲಿ ಆಗಿದೆ ಅಂತ ಅಂದ್ಬಿಟ್ಟು ನಾವು ಅದನ್ನು ನೋಡ್ತೀವಿ.
ಹ್ಮ್. ಇನ್ನು ಮುಖ್ಯವಾಗಿ ಈಗ ಹಲ್ಲುಗಳೆಲ್ಲ ಕೆಲವರಿಗೆ ಬಿದ್ದೋಗ್ತವೆ ವಯಸ್ಸಾದ ಮೇಲೆ. ಮತ್ತೆ ಈ ಕೆಲವು ಸಂದರ್ಭದಲ್ಲಿ ದಂತವೈದ್ಯರು ಕೂಡ ಹಲ್ಲುಗಳನ್ನು ತೆಗಿಬೋದು, ಇದನ್ನು ಸರಿಪಡಿಸೋಕ್ಕಾಗಲ್ಲ ಅಂದಾಗ ಅವಾಗ ನಾವು ಹಲ್ಲುಗಳನ್ನು ಕಟ್ಸ್ಕೋಬೇಕಾಗತ್ತೆ.
ಕಾಣೆಯಾದ ಹಲ್ಲುಗಳು ತೆಗಿತಾರೆ. ಹೌದು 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 ಹೌದು.
ಈ ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಒಬ್ಬ ಮನುಷ್ಯನಲ್ಲಿ ಉಳುಕು ಹಲ್ಲುಗಳು ಬಂದಾಗ ಚಿಕ್ಕ ಹಂತದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟರೆ ಮುಂದೆ ಏನೂ ತೊಂದರೆ ಆಗಲ್ಲ. ಯಾವಾಗ ನೆಗ್ಲೆಕ್ಟ್ ಅಂತ ಆಗುತ್ತೆ, ಆ ಹಲ್ಲುಗಳನ್ನ ತೆಗಿಬೇಕಾಗುತ್ತೆ. ನಮ್ಮ ಕೈಲಿ ಟ್ರೀಟ್ಮೆಂಟೇ ಮಾಡೋಕ್ಕಾಗ್ತಾ ಇಲ್ಲ, ರೂಟ್ ಕೆನಲು ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಆ ಹಲ್ಲನ್ನ ತೆಗಿಬೇಕಾಗುತ್ತೆ. ಸೊ ಬೆಸ್ಟ್ ಅಡ್ವೈಸ್ ಅಂದರೆ ಹಲ್ಲು ತೆಗೆದ ಅಟ್ಲೀಸ್ಟ್ ಹದಿನೈದರಿಂದ ಒಂದು ತಿಂಗಳೊಳಗಡೆ ಮತ್ತೆ ಆ ಹಲ್ಲನ್ನ ಹಾಕ್ಸ್ಕೋಬೇಕು.
ಹ್ಮ್
ಆವಾಗ ಅಲ್ಲಿರುವಂಥ ಜಾಗ ಹಾಳಾಗೋದಿಲ್ಲ, ಮೇಲೆ ಹಲ್ಲುಗಳು ಕೆಳಗಡೆ ಬರಲ್ಲ, ಅಥವಾ ಅದ್ರ ಹಿಂದೆ ಇರುವಂಥ ಮುಂದೆ ಇರುವಂಥ ಹಲ್ಲುಗಳು ಬಾಗೋದಿಲ್ಲ.
ಹ್ಮ್ ಹ್ಮ್
ಸೊ ಅದು ಬೆಸ್ಟ್ ಟ್ರೀಟ್ಮೆಂಟ್ ಅಂದರೆ ಹಲ್ಲು ಕಿತ್ತು ಹದಿನೈದು ದಿನ ಅಥವಾ ಒಂದು ತಿಂಗಳೊಳಗಡೆ ಹಲ್ಲು ಹಾಕಿಸ್ಬೇಕು.
ಹಾಂ
ಓಕೆ, ಅದನ್ನು ಕೃತಕ ಹಲ್ಲುಗಳು ಅಂತ ಹೇಳ್ತೀವಿ.
ಹ್ಮ್
ಸೊ ಒಬ್ಬೊಬ್ಬರಿಗೆ ಏನಾಗುತ್ತೆ, ಹಿಂಗೆ ಒಂದಾದ್ಮೇಲೆ ಒಂದು ಒಸಡಿನ ತೊಂದರೆಯಿಂದನೂ ಕೂಡ ಅಥವಾ ಪೆರಿಡಾಂಟಲ್ ಇದ್ರ ಕಂಡೀಷನ್ಗಳಿಂದನೂ ಕೂಡ ಎಲ್ಲ ಹಲ್ಲುಗಳು ಹಾಳಾಗ್ತಾ ಬರ್ತವೆ. ಅಂಥವ್ರಿಗೆ ನಾವೇನು ಮಾಡ್ತೀವಿ, ಫುಲ್ ಹಲ್ ಸೆಟ್ನು ಕೂಡ ಕೊಡ್ತೀವಿ. ಅಂದರೆ ಮೇಲ್ಗಡೆ ಅಥವಾ ಕೆಳಗಡೆ ದವಡೆ ಹಲ್ಲುಗಳಿಗೆ ಕೃತಕ ದಂತ ಪಂಕ್ತಿ ಅಂತ ಕೊಡ್ತೀವಿ ಸರ್.
ಹ್ಮ್ ಹಾಂ ಹಾಂ ಅದನ್ನ
ಸೊ ಅದನ್ನು ನಮ್ಮ ಗೌರ್ಮೆಂಟ್ ಕಡೆಯಿಂದ ಸರ್ಕಾರದ ಅಡಿಯಲ್ಲಿ ಒಂದು ದಂತಭಾಗ್ಯ ಯೋಜನೆ ಅಂತಿದೆ ಅದಕ್ಕೆ.
ಯಾರ್ಯಾರಿಗೆ ಅದನ್ನ ಲಾಭ ಪಡ್ಕೋಬೋದು?
ಹೌದು, ಇದು ದಂತಭಾಗ್ಯ ಯೋಜನೆ ಸರ್ಕಾರದ ಕಡೆಯಿಂದ ಇದ್ರಿಂದ ನಾವು ನಮ್ಮ ಡಿಸ್ಟಿಕ್ಕಲ್ಲಿ ಅಂದರೆ ಕೊಡಗು ಡಿಸ್ಟಿಕ್ನಲ್ಲಿ ಕೊಡಗು ದಂತ ಮಹಾವಿದ್ಯಾಲಯ ಅವರ ಜೊತೆ ಒಡಂಬಡಿಕೆ ಮಾಡ್ಕೊಂಡಿದ್ದೀವಿ. ಯಾಕೆಂದರೆ ಅದಕ್ಕೆ ಸುಮಾರು ವಸ್ತುಗಳು ಬೇಕಾಗುತ್ತೆ, ಇನ್ಸ್ಟ್ರೂಮೆಂಟ್ಸ್ ಬೇಕಾಗುತ್ತೆ, ಅದನ್ನೊಂದು ಫ್ಯಾಬ್ರಿಕೇಟ್ ಮಾಡೋಕ್ಕೆ, ದಂತ ಪಂಕ್ತಿನ ಫ್ಯಾಬ್ರಿಕೇಟ್ ಮಾಡೋಕ್ಕೆ ಅದು ವಿರಾಜಪೇಟೆ ಡೆಂಟಲ್ ಕಾಲೇಜಲ್ಲಿ ಅವ್ರು ಮಾಡ್ತಾರೆ.
ಹ್ಮ್ ಅಂದರೆ ವಿರಾಜಪೇಟೆಯಲ್ಲಿದೆ ಅದು ಕಾಲೇಜು.
ಅದಕ್ಕೆ ನಮ್ಮ ಗೌರ್ಮೆಂಟ್ ಕಡೆಯಿಂದ ಅವ್ರ ಜೊತೆ ಒಡಂಬಡಿಕೆ ಮಾಡಿಕೊಂಡು, ಅಂದರೆ ಎಮ್ ಒ ಯು ಮಾಡಿಕೊಂಡು ನಮ್ಮ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಬರುವಂಥ ರೋಗಿಗಳನ್ನ ಒಂದು ರೆಫರಲ್ ಸ್ಲಿಪ್ ಮೂಲಕ ರೆಫರ್ ಮಾಡ್ತೀವಿ. ಸೊ ವಿರಾಜಪೇಟೆ ಡೆಂಟಲ್ ಕಾಲೇಜ್ಗೆ ರೆಫರಲ್ ಸ್ಲಿಪ್ ಕೊಟ್ಟು ಅವರಲ್ಲಿ ಬಿ ಪಿ ಎಲ್ ಕಾರ್ಡ್ ಇರಬೇಕು. ಅದಕ್ಕೆ ಯಾರ್ಯಾರು ಆಯ್ಕೆ ಆಗ್ತಾರೆ ಅಂದರೆ ಒಂದು ಬಿ ಪಿ ಎಲ್ ಕಾರ್ಡ್ ಹೊಂದಿರಬೇಕು, ನಲವತ್ತೈದು ವರ್ಷ ಮೇಲ್ಪಟ್ಟ ವ್ಯಕ್ತಿಗಳು, ಜೊತೆಗೆ ಮೇಲ್ಗಡೆ ಅಥವಾ ಕೆಳಗಡೆ ಕಂಪ್ಲೀಟ್ ಹಲ್ಗಳು ಇಲ್ಲದೆ ಇದ್ದು, ಇಲ್ಲ ಅಂತಂದರೆ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಹಲ್ಗಳು ಇಲ್ಲ ಅಂತಂದರೆ ಅವ್ರಿಗೆ ನಾವು ತಪಾಸಣೆ ಮಾಡಿ ಒಂದು ರೆಫರಲ್ ಸ್ಲಿಪ್ ಅಂತ ಕೊಟ್ಟು ಅವ್ರು ವಿರಾಜಪೇಟೆ ಡೆಂಟಲ್ ಕಾಲೇಜಿಗೆ ಕಳಿಸ್ಕೊಡ್ತೀವಿ. ಅದಕ್ಕೆ ನಮ್ಮ ಗೌರ್ಮೆಂಟ್ ಕಡೆಯಿಂದ ಒಂದು ಕಂಪ್ಲೀಟ್ ಡೆಂಚರ್ ಅಂತ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಕಾಲೇಜವ್ರಿಗೆ, ಮತ್ತು ರಿಮೂವಬಲ್ ಪಾರ್ಷಲ್ ಡೆಂಚರ್ ಅಂತ ಆರ್ ಪಿ ಡಿ ಮಾಡೋದಕ್ಕೆ ತೌಸಂಡ್ ರುಪೀಸ್ ಕೊಡ್ತೀವಿ. ಸೊ ಇಲ್ಲಿ ತನಕ ಆಲ್ಮೋಸ್ಟ್ ನಾವು ಐದು ನೂರು ಜನಗಳಿಗೆ ಕೃತಕ ದಂತ ಪಂಕ್ತಿಗಳನ್ನ ಕೊಟ್ಟಿದ್ದೀವಿ. ಅದನ್ನು ನಾವು ಈಗ ರೀಸೆಂಟಾಗಿ ಆಚರಣೆ ಮಾಡೋದು ನಾವು ಕೊಡಗು ದಂತ ಮಹಾವಿದ್ಯಾಲಯದಲ್ಲಿ ಕೂಡ.
ಹ್ಮ್ ಇನ್ನೊಂದು ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮ ಅಂತ ಇದೆ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹೌದು, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ ಹೇಳ್ತಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟಲ್ಲಿ.
ಹೌದು.
ಅದನ್ನು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಥವಾ ಎನ್ ಎಚ್ ಎಂ ಅದರ ಅಡಿಯಲ್ಲಿ ಬರುವಂಥ ಒಂದು ಕಾರ್ಯಕ್ರಮನೇ ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮ. ಅದೇ ರೀತಿ ಸುಮಾರು ಬೇರೆ ಬೇರೆ ಪ್ರೋಗ್ರಾಮ್ಗಳಿದೆ. ಸೊ ನಮ್ಮ ಬಾಯಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು, ಜೊತೆಗೆ ಎಲ್ಲೆಲ್ಲಿ ರೂರಲ್ ಏರಿಯಾಗಳಲ್ಲಿ ಡೆಂಟಲ್ ಸೆಟಪ್ ಮಾಡೋಕ್ಕೆ, ಪ್ರೈಮರಿ health ಸೆಂಟರ್ಗಳಲ್ಲಿ ಇರ್ಬೋದು ಅಥವಾ ಕಮ್ಯುನಿಟಿ health ಸೆಂಟರ್ಗಳಲ್ಲಿ ಡೆಂಟಲ್ ಯೂನಿಟ್ನ ಸೆಟಪ್ ಮಾಡೋಕ್ಕೆ ಅವರು ನಮಗೆ ಫಂಡ್ಗಳಂತ ಕೊಡ್ತಾರೆ, ಜೊತೆಗೆ ಇನ್ಸ್ಟ್ರೂಮೆಂಟ್ ಸಪ್ಲೈ ಮಾಡ್ತಾರೆ, ಕನ್ಸ್ಯೂಮಬಲ್ ಸಪ್ಲೈ ಮಾಡ್ತಾರೆ. ಅಂದರೆ ಓವರ್ ಆಲ್ ಒಂದು ಕಾಂಪ್ರಹೆನ್ಸಿವ್ ಟ್ರೀಟ್ಮೆಂಟ್ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ program national oral health program ಮಾಡಿ ಅಂತ ಶುರು ಮಾಡಿ ಅದರಿಂದ ಜನಗಳಿಗೆ ದಂತ ಚಿಕಿತ್ಸಾ ಸೌಲಭ್ಯಗಳು ಲಭ್ಯವಾಗ್ತಾ ಇದೆ.
ಹ್ಮ್ ಇನ್ನು ಡಾಕ್ಟರ್ ರೇವಣ್ಣ ಅವರೇ, ಒಟ್ಟಾರೆ ನಾವು ಬಾಯಿ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಏನು ಕ್ರಮಗಳನ್ನು ಮುಖ್ಯವಾಗಿ ಅನುಸರಿಸಬೇಕು ಅಂತೀರಿ?
ಬಾಯಿ ಆರೋಗ್ಯ ದೇಹದ ಆರೋಗ್ಯದ ಒಂದು ಕನ್ನಡಿ ಇದ್ದಂಗೆ.
ಹೌದು.
ಸೊ ಹಾಗಾಗಿ ಎಷ್ಟೋ ರೋಗಗಳನ್ನ ಚಿಕ್ಕದಾಗಿದ್ದಾಗಲೇ ತಡೆಗಟ್ಟಬಹುದು.
ಹೌದು.
So prevention is better than cure ಅಂತ ಹೇಳ್ತೇವೆ. ಸೊ ಹಾಗಾಗಿ ನಮ್ಮ ಬಾಯಿ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ದಿನಕ್ಕೆ ಎರಡು ಬಾರಿ ಬ್ರಷ್ ಮಾಡಬೇಕು, ಬೆಳಿಗ್ಗೆ ಮತ್ತು ರಾತ್ರಿ.
ಹ್ಞೂ ಅಂದರೆ ಎಷ್ಟು ನಿಮಿಷ ಬ್ರಷ್ ಮಾಡಬೇಕಾಗತ್ತೆ ಒಂದೊಂದು ಸಾರಿಗೆ?
ಹೌದು, ನೀವು ಜಾಸ್ತಿ ಟೈಮ್ ಏನು ತಗೋಬೇಕಾಗಿಲ್ಲ. ಒಬ್ಬ ಮನುಷ್ಯ ಎರಡರಿಂದ ಮೂರು ನಿಮಿಷ ಬ್ರಷ್ ಮಾಡಿದ್ರೆ ಸಾಕು.
ಹ್ಞೂ
ಬೆಳಿಗ್ಗೆ ಎರಡರಿಂದ ಮೂರು ನಿಮಿಷ ಮತ್ತು ಸಂಜೆನೂ ಕೂಡ ಬೆಳಿಗ್ಗೆ ಮತ್ತು ರಾತ್ರಿ ಎರಡು ಟೈಮ್ ಬ್ರಷ್ ಮಾಡಿ ಎರಡರಿಂದ ಮೂರು ನಿಮಿಷ ಅಷ್ಟೇ ಬ್ರಷ್ ಮಾಡಿ ಸಾಕು. ಗಂಟೆಗಟ್ಟಲೆ ಬ್ರಷ್ ಮಾಡಬೇಕಾಗಿಲ್ಲ, ಇಪ್ಪತ್ತು ನಿಮಿಷ ಬ್ರಷ್ ಮಾಡಬೇಕಾಗಿಲ್ಲ. ಮತ್ತು ನಾನು ಪದೇ ಪದೇ ಬ್ರಷ್ ಮಾಡ್ತೀನಿ, ಒಬ್ಬೊಬ್ರಿಗೆ ಅದೊಂದು ಇದಿರ್ತದೆ, ಅಯ್ಯೋ ಎಲ್ಲ ಏನೋ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಊಟ ಆದಮೇಲೆ ಬೆಳಿಗ್ಗೆನೂ ಮಾಡ್ತಾರೆ, ಮಧ್ಯಾಹ್ನ ಮಾಡ್ತಾರೆ, ರಾತ್ರಿನೂ ಮಾಡ್ತಾರೆ, that's fine. But ಜಾಸ್ತಿ ಡ್ಯೂರೇಷನ್ ಬೇಡ. ಆದರೆ ನಾವು ಬಳಸುವಂಥ ಪೇಸ್ಟ್ ಆಗಿರ್ಬೋದು, ಟೂತ್ ಬ್ರಷ್ ಆಗಿರ್ಬೋದು, ಅದು ಜಾಸ್ತಿ ರಬ್ ಮಾಡಿದಾಗ ಏನಾಗುತ್ತೆ, ಹಲ್ಲಿನ ಸವೆತಗಳು ಶುರುವಾಗ್ತವೆ. ಸೊ ಮಿನಿಮಮ್ ರಿಕ್ವೈರ್ಮೆಂಟ್ ನಮ್ಮ ಇದ್ರ ಪ್ರಕಾರ ಎರಡು ಸರಿ ಬ್ರಷ್ ಮಾಡಲೇಬೇಕು ಅವರು.
ಹ್ಞೂ ಮತ್ತು ಪೇಸ್ಟನ್ನೇ ಬಳಸಬೇಕು ಅಂತೀರಾ?
ಹೌದು, ಹಲ್ಲನ್ನ ಉಜ್ಜಬೇಕಾದ್ರೆ ಟೂತ್ ಬ್ರಷ್ ಮತ್ತು ಪೇಸ್ಟ್ನೇ, ಫ್ಲೋರೈಡೇಟೆಡ್ ಟೂತ್ ಪೇಸ್ಟ್ ಅಂತ ಹೇಳ್ತೀವಿ, ಫ್ಲೋರೈಡ್ ಇರುವಂಥ ಅಂಶ ಇರುವಂಥ ಟೂತ್ ಪೇಸ್ಟ್ನೇ ಬಳಸಬೇಕು.
ಯಾವುದಾದ್ರೂ ಆಗ್ಬೋದು.
ಹೌದು, ಯಾವುದೇ ಕಂಪ್ನಿದಾಗಿರ್ಬೋದು, ಅದರಲ್ಲಿ ಫ್ಲೋರೈಡ್ ಅಂತ ಅಂಶ ಇರಬೇಕು ಅದರಲ್ಲಿ, ಓಕೆನಾ?
ಹಾಂ ಹಾಂ
ಸೊ ಆ ಬ್ರಷ್ ಬಂದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಮೀಡಿಯಂ, ಸಾಫ್ಟ್ ಅಥವಾ ಅಲ್ಟ್ರಾ ಸಾಫ್ಟ್ ಅಂತ ಬರ್ತದೆ. ಸಾಧ್ಯವಾದಷ್ಟು ಹಾರ್ಡ್ ಇರುವಂಥದ್ದನ್ನ ಬಳಸಬಾರ್ದು, ಸಾಫ್ಟ್ ಇರುವಂಥ ಬ್ರಷ್ನ ಯೂಸ್ ಮಾಡಿ ಹಲ್ಲುಗಳನ್ನ ಸಾಫ್ಟು ಅಥವಾ ವಯಸ್ಸಾದವ್ರಿಗೆ ನಾವು ತುಂಬ ಹಲ್ಲುಗಳು ತುಂಬ ಸೌದಿದ್ರೆ ಅಂಥವ್ರಿಗೆ ಅಲ್ಟ್ರಾ ಸಾಫ್ಟ್ ಅಂತ ಬಳಸ ಕೇಳ್ತೀವಿ.
ಕನಿಷ್ಠ ಸಾಫ್ಟ್ ಇರಬೇಕು, ಅಲ್ಟ್ರಾ ಸಾಫ್ಟ್.
ಮತ್ತು ಅದಕ್ಕೆ ಆದಂಥ ಸಪ್ರೇಟ್ ಟೂತ್ ಪೇಸ್ಟ್ನು ಕೂಡ, ಓಕೆ, ಡೆಂಟಿನಲ್ ಹೈಪರ್ ಸೆನ್ಸಿಟಿವಿಟಿ ಅಂತ ಹೇಳ್ತೀವಿ ಅದನ್ನು. ಸೆನ್ಸಿಟಿವಿಟಿ ಅಂತಂದರೆ ಅವ್ರಿಗೆ ಆದ ಸಪ್ರೇಟ್ ಟೂತ್ ಪೇಸ್ಟ್ನು ಕೂಡ ಬರೀತೀವಿ, ಅದು ವಯಸ್ಸಾದವ್ರಿಗೆ. ಇನ್ ಜನರಲ್ ನಾರ್ಮಲ್ಲಿ ಫ್ಲೋರೈಡ್ ಇರುವಂಥ ಯಾವುದೇ ಟೂತ್ ಪೇಸ್ಟ್ನು ಬಳಸ್ಬೋದು.
ಹ್ಞೂ ಮತ್ತು ಕೆಲವರು ಇದ್ದಿಲು ಮತ್ತು ಬೇವಿನ ಕಡ್ಡಿ ಇದೆಲ್ಲ ಬಳಸ್ತೀವಿ ಅಂತ ಹೇಳ್ತಾರೆ.
ಹೌದು, ಮುಂಚೆಲ್ಲ ಇತ್ತು ಆ ಇಜ್ಜಿಲು ಬಳಸುವಂಥದ್ದು, ಮಸಿ, ರಂಗೋಲಿ ಪುಡಿ ಅವನ್ನೆಲ್ಲ ಬಳಸಿ ಕ್ಲೀನ್ ಮಾಡ್ತಾ ಇದ್ರು. ಬಟ್ ಈಗಿನೇನಾಗಿದೆ, ಅದನ್ನು ಬಳಸೋದ್ರಿಂದ ನಮ್ಮ ಅಧ್ಯಯನಗಳಲ್ಲಿ ಏನು ತೋರಿಸ್ತಾ ಇದೆ, ಹಲ್ಲುಗಳು ಬೇಗ ಸೌದೋಗ್ತವೆ. ಹಲ್ಲಿನ ಮೇಲ್ಮೈ ಅಥವಾ ಸೈಡಿಂದ ಸೌದಾದಾಗ ಏನಾಗುತ್ತೆ, ಹಲ್ಲಲ್ಲಿ ಜುಮ್ಮನಕ್ಕೆ ಶುರುವಾಗುತ್ತೆ. ಆ ಸೌದಿರೋದ್ರಿಂದ ಹಲ್ಲುಗಳು ಬೇಗ ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಅದನ್ನೆಲ್ಲ ಬಳಸಬಾರ್ದು. ಅದ್ರ ಬದಲು ಫ್ಲೋರೈಡ್ ಇರುವಂಥ ಒಂದು ಟೂತ್ ಪೇಸ್ಟನ್ನು ಬಳಸಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ ಮತ್ತು ಮೃದುವಾದ ಬ್ರಷನ್ನು, ಮತ್ತು
ಮೃದುವಾದ ಬ್ರಷ್ನೇ ಬಳಸಬೇಕು ಅಂತೇಳಿ. ಬ್ರಷ್ ಮಾಡಾದಮೇಲೆ ನಾಲ್ಗೆನೂ ಕೂಡ ಕ್ಲೀನ್ ಮಾಡಬೇಕು ಅವರು.
ಗಳ ಹಾಂ ನಾಲಿಗೆನೂ ಕೂಡ.
ಒಂದು ಟಂಗ್ ಕ್ಲೀನರ್ ಅಂತ ಬರ್ತದೆ, ಟಂಗ್ ಕ್ಲೀನರ್, ಅದನ್ನು ಬಳಸಿ ಕ್ಲೀನ್ ಮಾಡ್ಬೋದು. ಇಲ್ಲಾಂದ್ರೆ ಅಟ್ಲೀಸ್ಟ್ ಬೆರಳಿಂದನಾದ್ರು ಕೂಡ ಕ್ಲೀನ್ ಮಾಡ್ಬೋದು. ಮತ್ತು ಈಗ ಇದರಿಂದ ಏನಾಗಿದೆ, ಬ್ರಷ್ ಹಿಂಭಾಗನೇ ಕೂಡ ಒಂದು ರಫ್ ಸರ್ಫೇಸ್ ಅಂತ ಇರ್ತದೆ, ಬ್ರಷ್ ಬ್ರಿಸಲ್ ಹಿಂಭಾಗ, ಅದನ್ನು ಯೂಸ್ ಮಾಡಿ ಕೂಡ ನಾಲ್ಗೆನೂ ಕೂಡ ಬ್ರಷ್ ಮಾಡ್ಬೋದು.
ಹ್ಞೂ ಕೊಟ್ಟಿರ್ತಾರೆ. ಹಾಂ
ತಡೆಗಟ್ಟಬೇಕು ಅಂತಂದರೆ ಬ್ರಷ್ ಮಾಡಬೇಕು, ಜೊತೆಗೆ ಚೆನ್ನಾಗಿ ಬಾಯಿ ಮುಕ್ಕುಳಿಸಿ ಉಗಿಬೇಕು. ಏನೇ ಊಟ ತಿನ್ನಲಿ, ಏನೇ ತಿನ್ನಲಿ, ಚೆನ್ನಾಗಿ ಬಾಯಿ ಮುಕ್ಕುಳಿಸಿ, ನೀರಿಂದ ಬಾಯಿ ಮುಕ್ಕುಳಿಸಿ ಉಗಿದ್ರೆ ಯಾವುದೇ ಊಟದ ಪದಾರ್ಥ ಹಲ್ಲ ಮೇಲೆ ಜಾಸ್ತಿ ಹೊತ್ತು ಅಂಟ್ಕೊಳ್ಳಿಲ್ಲ ಅಂತಂದರೆ ಉಳ್ಕಲಾಗೋದು ತಡೆಗಟ್ಬೋದು.
ಹಾಂ ಮತ್ತು ಹಲ್ಲಿನ ಹೊರಮೈ ಮತ್ತು ಒಳಮೈ ಎರಡೂ ಉಜ್ಜಬೇಕಾಗತ್ತೆ.
ಹೌದೌದು, ಬ್ರಷ್ ಮಾಡಬೇಕಾದ್ರೆ ಅಲ್ಲಿನ ಸರ್ಫೇಸ್ಗಳಂತೆ ಮೇಲ್ಮೈ ಅಗಿಯುವಂಥ ಭಾಗಗಳು ಅಥವಾ ಸೈಡ್ಸ್ಗಳು ಮತ್ತೆ ಒಳಗಡೆ ಭಾಗ, ಎಲ್ಲ ಹಲ್ಲಿನ ಒಳಭಾಗಗಳು ನಾವು ಬಾಯಿಯಿಂದ ನೋಡಿದಾಗ ಔಟರ್ ಸರ್ಫೇಸ್, ಇನ್ನರ್ ಸರ್ಫೇಸ್ ಅಂತ ಹೇಳ್ತೀವಿ. ಎಲ್ಲ ಜಾಗಗಳನ್ನು ಕೂಡ ಎರಡರಿಂದ ಮೂರು ನಿಮಿಷದಲ್ಲೇ ಕ್ಲೀನ್ ಮಾಡಿದ್ರೆ ಸಾಕು.
ಮತ್ತು ಮೇಲಿಂದ ಕೆಳಗಡೆನೇ ಮಾಡಬೇಕು, ಅದನ್ನು ಅಡ್ಡ ಮಾಡೋಕ್ಕಾಗಲ್ವ?
ಹೌದು, ನಿಮಗೆ ಗೊತ್ತಿರುವ ಹಾಗೇನೆ ಸಾಧ್ಯವಾದಷ್ಟು ಹಲ್ಲನ್ನು ಬ್ರಷ್ ಮಾಡುವಂಥ ವಿಧಾನ ಮೇಲೆಯಿಂದ ಕೆಳಗಡೆನೇ ಬ್ರಷ್ ಮಾಡಬೇಕು, ಅಡ್ಡಡ್ಡ ಮಾಡಬಾರ್ದು. ಅಡ್ಡಡ್ಡ ಮಾಡಿದಾಗ ಏನಾಗುತ್ತೆ, ಹಲ್ಲಲ್ಲಿ ಎರಡು ಪಾರ್ಟ್ ಇರ್ತದೆ, ಒಂದು ತಲೆ ಭಾಗ ಅಥವಾ ಬೇರು ಭಾಗ, ಕ್ರೌನ್ ಆ್ಯಂಡ್ ರೂಟ್ ಭಾಗ ಅಂತ ಹೇಳ್ತೀವಿ. ಆ ನೆಕ್ ಅಂತ ಹೇಳ್ತೀವಲ್ಲ, ಆ ಜಾಗ ಬೇಗ ಸೌದೋಗ್ಬಿಡ್ತದೆ. ಅದರಿಂದನೇ ಒಂದು ಹಲ್ಲುಗಳು ಜುಮ್ಮನಕ್ಕೆ ಶುರುವಾಗುತ್ತೆ, ಅಥವಾ ನೆಕ್ ಸವಿತಾ ಹೋಗ್ತಿದ್ದಂಗೆ ಒಂದೊಂದು ಟೈಮು ಹಲ್ಲುಗಳು ತಲೆ ಭಾಗ ಕಟ್ಟಾಗೋ ಚಾನ್ಸ್ ಇರ್ತದೆ. ಆಯಿತಾ? ನಮಗೆ ಕ್ಲೀನ್ ಆಗಬೇಕಾಗಿರೋದು ಹಲ್ಲುಗಳ ಮಧ್ಯೆ ಊಟ ಸಿಗಾಕೊಂಡಾಗ. ಸೊ ಹಾಗಾಗಿ ಮೇಲ್ಗಡೆಯಿಂದ ಕೆಳಗಡೆ ಬ್ರಷ್ ಮಾಡುವಂಥದ್ದೇ ಸೂಕ್ತ ವಿಧಾನ.
ಹ್ಞೂ ಹ್ಞೂ ತುಂಬ ಸಂತೋಷ ಡಾಕ್ಟರ್ ರೇವಣ್ಣ ಅವರೇ, ತಾವಿದುವರೆಗೂ ಈ ವಿಶ್ವ ಬಾಯಿ ಆರೋಗ್ಯ ದಿನದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ಬಾಯಿ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋಬೇಕಾಗತ್ತೆ, ನಮ್ಮ ಹಲ್ಲಿನ ಆರೋಗ್ಯವನ್ನು ಹೇಗೆಲ್ಲ ನಾವು ನೋಡ್ಕೋಬೇಕಾಗತ್ತೆ, ಇದಕ್ಕೆ ಬರುವಂಥ ಸಮಸ್ಯೆಗಳು, ಅದರ ನಿವಾರಣೆ, ಈ ಎಲ್ಲ ವಿಚಾರಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ವಿಶ್ವ ಬಾಯಿ ಆರೋಗ್ಯ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಸಿದ್ದಾಪುರದಲ್ಲಿ ಹಿರಿಯ ದಂತವೈದ್ಯರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ಡಾಕ್ಟರ್ ರೇವಣ್ಣ ಜಿಎಂ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.